ತುಂಬ ಚಳಿಯಾಗಿತ್ತು. ರಾಮಕೃಷ್ಣ ಅವರು ಜೀವನದ ಯಾವ ಹಂತಕ್ಕೆ ತಲುಪಿದ್ದರೆಂದರೆ ಪ್ರತಿದಿನ ಅವರು ಬದುಕಲು ತಮ್ಮಷ್ಟಕ್ಕೆ ತಾವೇ ಪಡುತ್ತಿರುವ ಪಾಡು ಒಂದು ಸಂಘರ್ಷಕ್ಕಿಂತಲೂ ಕಡಿಮೆಯೇನೂ ಇರಲಿಲ್ಲ. ಅವರು ಈಗ ಬೆಂಗಳೂರಿನ ತಮ್ಮ ಚಿಕ್ಕ ಮಗನ ಮನೆಯಲ್ಲಿ ಇರುತ್ತಿದ್ದರು. ಅವರಿಗೆ ಕಿಡ್ನಿಯ ಕಾಯಿಲೆ ಇತ್ತು. ಅವರು ಇಂದು ಬೆಳಿಗ್ಗೆ ಎದ್ದಾಗ ಗಾಬರಿಯಾದರು. ಏಕೆಂದರೆ ನಿದ್ದೆಯಲ್ಲಿ ಅವರ ಹಾಸಿಗೆ ಒದ್ದೆಯಾಗಿತ್ತು. ಆಗ ತಕ್ಷಣ ಅವರ ಕೋಣೆಯ ಬಾಗಿಲು ಬಡಿದು ಅವರ ಚಿಕ್ಕ ಸೊಸೆ ಕೋಣೆಯೊಳಗೆ ಬಂದಳು. ಅವಳ ದೃಷ್ಟಿ ಹಾಸಿಗೆ ಮೇಲೆ ಬಿದ್ದಾಗ ಪಿತ್ತ ನೆತ್ತಿಗೇರಿತು. ರಾಮಕೃಷ್ಣ ಅವರ ಮೇಲೆ ಕೂಗಾಡತೊಡಗಿದಳು. ರಾತ್ರಿ ಅಷ್ಟೊಂದು ನೀರು ಏಕೆ ಕುಡಿಯುತ್ತೀರಿ? ಚಿಕ್ಕ ಮಕ್ಕಳು ಹಾಸಿಗೆಯನ್ನು ಒದ್ದೆ ಮಾಡಿಕೊಂಡರೆ ಒಪ್ಪಬಹುದು. ಆದರೆ ಈ ವಯಸ್ಸಿನಲ್ಲಿ ಛೀ ಛೀ ಛೀ. ಮೂಗು ಮುಚ್ಚಿಕೊಳ್ಳುತ್ತಾ ಅವರ ಸೊಸೆ ಕೋಣೆಯಿಂದ ಹೊರಕ್ಕೆ ಹೋದಳು. ಇತ್ತ ತನ್ನ ಸೊಸೆಯ ತೀಕ್ಷ್ಣವಾದ ಮಾತುಗಳು ನಿಜಕ್ಕೂ ರಾಮಕೃಷ್ಣ ಅವರ ಮನಸ್ಸಿಗೆ ನಾಟಿತು. ಆದರೆ ಅವರಿಂದ ಏನು ಮಾಡಲು ಸಾಧ್ಯವಾಗಲಿಲ್ಲ. ಬದಲಾಗಿ ಅವರು ತಲೆ ತಗ್ಗಿಸಿದರು. ಈ ಚಳಿಯಲ್ಲಿಯೂ ಕೂಡ ಅವರು ನಾಚಿಕೆಯಿಂದಾಗಿ ಮತ್ತು ಗಾಬರಿಯಿಂದ ಬೆವರಿ ಹೋದರು ಮತ್ತು ಬೇಗ ಎದ್ದು ತಮ್ಮ ಚಾದರವನ್ನು ವಾಶ್ ಮಾಡತೊಡಗಿದರು. ಅವರು ಸ್ವತಃ ಈ ವಿಷಯಕ್ಕೆ ತುಂಬ ಚಿಂತಿಸುತ್ತಿದ್ದರು. ಆದರೆ ಅವರು ಕೂಡ ಏನು ಮಾಡುವಂತಿರಲಿಲ್ಲ. ಯಾವಾಗ ಅವರ ಕಿಡ್ನಿಯಲ್ಲಿ ತೊಂದರೆ ಕಾಣಿಸಿಕೊಂಡಿತೋ ಆಗಿನಿಂದ ಈ ಸಮಸ್ಯೆ ಅವರಿಗೆ ಹೆಚ್ಚಾಗಿತ್ತು. ಭಾರತಿಯ ಸಿಟ್ಟು ಇನ್ನೂ ಹೆಚ್ಚಾಗಿತ್ತು. ಅವಳು ಅಡುಗೆ ಕೋಣೆಯಲ್ಲಿ ಪಾತ್ರೆಯನ್ನು ಕುಕ್ಕುತ್ತಾ ಹೇಳಿದಳು, ಇಲ್ಲಿಗೆ ಸಾಕು. ಪ್ರತಿದಿನ ಇದೇ ತಮಾಷೆ ಆಯಿತು. ನಾನು ನೋಡುತ್ತಿದ್ದೇನೆ. ಎಲ್ಲಿಯವರೆಗೆ ನಾನು ಸಹಿಸಿಕೊಳ್ಳಲಿ? ಆ ಕಡೆ ವಿವೇಕ್ ದಾಡಿ ಮಾಡಿಕೊಳ್ಳುತ್ತಾ ಕೇಳಿದನು, ಏನಮ್ಮ ಅದು, ಇಷ್ಟೊಂದು ಬೆಳಿಗ್ಗೆ ಏಕೆ ಜೋರಾಗಿ ಕೂಗಾಡುತ್ತಿದ್ದೀಯಾ? ಏನಾಯಿತು? ಸ್ವಲ್ಪ ಕೋಣೆ ಒಳಗೆ ಹೋಗಿ ನೋಡಿ ನಿಮ್ಮ ತಂದೆ ಏನು ಮಾಡಿದ್ದಾರೆಂದು. ನಾನಂತೂ ರೋಸಿ ಹೋಗಿದ್ದೇನೆ. ಆದರೆ ಆಗಿದ್ದೇನು? ಏನಾದರೂ ಹೇಳುತ್ತೀಯೇನು? ಆಗ ಭಾರತಿ ಸಿಟ್ಟಿನಿಂದ ಏರು ಧ್ವನಿಯಲ್ಲಿ ಹೇಳಿದಳು, ಮತ್ತೇನಾಗುತ್ತೆ? ನಿಮ್ಮ ತಂದೆ ಮತ್ತೊಮ್ಮೆ ಹಾಸಿಗೆಯನ್ನು ಒದ್ದೆ ಮಾಡಿದ್ದಾರೆ. ಇನ್ನೂ ನನ್ನಿಂದ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನಾನಂತೂ ತುಂಬ ರೋಸಿ ಹೋಗಿದ್ದೇನೆ. ಅವರ ಕೋಣೆಯ ಸ್ವಚ್ಛತೆಯನ್ನು ನನ್ನಿಂದ ಮಾಡಲು ಸಾಧ್ಯವಿಲ್ಲ. ನೀವು ಆದಷ್ಟು ಬೇಗ ಏನಾದರೂ ಮಾಡದಿದ್ದರೆ ನಾನು ನನ್ನ ತವರು ಮನೆಗೆ ಹೋಗುತ್ತೇನೆ. ಮೊದಲೇ ಆಫೀಸ್ನ ಕೆಲಸದ ಟೆನ್ಷನ್ನಲ್ಲಿದ್ದನು. ಅವನು ತಲೆಯ ಮೇಲೆ ಕೈ ಹೊತ್ತು ಕುಳಿತುಕೊಂಡನು. ಭಾರತಿ, ಏನು ಮಾಡಲಿ? ನನಗೊಂದು ಅರ್ಥವಾಗುತ್ತಿಲ್ಲ. ಒಂದು ಕಡೆ ಆಫೀಸ್ನ ಕೆಲಸದ ಚಿಂತೆಯಾದರೆ ಮತ್ತೊಂದು ಕಡೆ ಅಪ್ಪನ ಆರೋಗ್ಯದ ಚಿಂತೆ. ಮತ್ತು ಈಗ ನೀನು ಕೂಡ ಪ್ರತಿಯೊಂದು ಮಾತಿಗೂ ತವರಿಗೆ ಹೋಗುವ ಧಮಕಿ ಹಾಕಲು ಶುರು ಮಾಡಿದ್ಯಾ. ನಾವು ಎರಡು ಮಕ್ಕಳ ತಂದೆ ತಾಯಿ, ಸ್ವಲ್ಪವಾದರೂ ಬುದ್ಧಿ ಇದ್ದವಳಂತೆ ನಡೆದುಕೋ ಎಂದಾಗ ಭಾರತಿಯು ಕಣ್ಣು ಕೆಂಪಗೆ ಮಾಡಿಕೊಳ್ಳುತ್ತಾ ಹೇಳಿದಳು, ನನಗೆ ಬುದ್ಧಿ ಇಲ್ಲವೇ? ನಾನು ಅರ್ಥ ಮಾಡಿಕೊಳ್ಳಬೇಕೇ? ನಾನು ನಿನಗೆ ಹೇಳಿದ್ದೇನೆ, ಅಪ್ಪಾಜಿಯ ಬಗ್ಗೆ ಏನಾದರೂ ವ್ಯವಸ್ಥೆ ಮಾಡಿ, ಇಲ್ಲ ನಾನು ಹೊರಟು ಹೋಗುತ್ತೇನೆ. ಈಗ ನಿರ್ಧಾರ ನಿನ್ನದು. ಈ ಮಾತನ್ನು ಕೇಳಿ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ ವಿವೇಕ್ ಹೇಳಿದನು, ಯಾಕಿಷ್ಟು ಟೆನ್ಷನ್ ಮಾಡಿಕೊಳ್ಳುತ್ತೀಯಾ? ಇಷ್ಟು ಅರ್ಜೆಂಟ್ ಮಾಡಬೇಡ. ನಾನು ಈಗಲೇ ಅಣ್ಣನಿಗೆ ಕಾಲ್ ಮಾಡುತ್ತೇನೆ. ಇದು ನನ್ನ ಒಬ್ಬನ ಜವಾಬ್ದಾರಿಯಂತೂ ಅಲ್ಲವಲ್ಲ. ಅಪ್ಪಾಜಿ ಇಲ್ಲಿಗೆ ಬಂದು 6 ತಿಂಗಳಿಗೂ ಹೆಚ್ಚು ಸಮಯವಾಗಿದೆ. ಆದರೆ ಅಣ್ಣ ಮತ್ತು ಅತ್ತಿಗೆಗೆ ಯಾವುದೇ ಚಿಂತೆ ಇಲ್ಲ.
ಯಾವಾಗಲೂ ಅಪ್ಪನನ್ನು ನಿಮ್ಮ ಜತೆ ಇಟ್ಟುಕೊಳ್ಳಿ ಎಂದಾಗ ಯಾವುದಾದರೂ ಒಂದು ಸಬೂಬು ಹೇಳುತ್ತಾರೆ. ಒಂದೋ ಅತ್ತಿಗೆ ಹಾಸಿಗೆ ಹಿಡಿಯುತ್ತಾಳೆ, ಇಲ್ಲ ಅಣ್ಣ ಆಕಸ್ಮಿಕವಾಗಿ ಬಿಸಿನೆಸ್ ಟ್ರಿಪ್ಗೆ ಹೊರಟು ಹೋಗುತ್ತಾರೆ. ಏನೂ ಇಲ್ಲ ಎಂದಾದರೆ ತುಂಬಾ ವರ್ಕ್ ಲೋಡ್ ಇದೆ ಎಂಬ ಕಾರಣ ನೀಡಿ ಮಾತನ್ನು ಮರೆಸುತ್ತಾರೆ. ನಾನೊಬ್ಬನೇ ಹೇಗೆ ಎಲ್ಲವನ್ನೂ ಸಂಭಾಳಿಸಬೇಕು? ಈಗ ನೋಡು, ನಾನು ಈಗಲೇ ಫೋನ್ ಮಾಡಿ ಅವರಿಗೆ ಅಪ್ಪಾಜಿಯನ್ನು ಕರೆದುಕೊಂಡು ಹೋಗುವಂತೆ ಹೇಳುತ್ತೇನೆ ಎಂದು ಹೇಳುತ್ತಾ ವಿವೇಕ್ ಫೋನ್ ಕನೆಕ್ಟ್ ಮಾಡಿದನು. ಆದರೆ ಮತ್ತೊಂದು ಕಡೆಯಿಂದ ಯಾರೂ ಫೋನ್ ಎತ್ತಲಿಲ್ಲ. ರಾಮಕೃಷ್ಣ ಅವರಿಗೆ ಇಬ್ಬರು ಮಕ್ಕಳಿದ್ದರು. ವಿವೇಕ್ ಮತ್ತು ಅಭಿಷೇಕ್ ಇಬ್ಬರ ನಡುವೆ 12 ವರ್ಷದ ಅಂತರವಿತ್ತು. ಅವರ ದೊಡ್ಡ ಮಗ ಅಭಿಷೇಕ್ ಸ್ಟಡಿ ಮುಗಿಸಿದ ಮೇಲೆ ಮೈಸೂರಿನಲ್ಲಿ ಸೆಟ್ಲ್ ಆಗಿದ್ದರು. ಆದರೆ ಚಿಕ್ಕ ಮಗ ವಿವೇಕ್ ಯಾವಾಗಲೂ ತನ್ನ ತಂದೆ ತಾಯಿಯ ಜೊತೆಗೆ ಇದ್ದನು. ಆದರೆ ರಾಮಕೃಷ್ಣ ಅವರ ಪತ್ನಿಯ ಮರಣವಾದ ನಂತರ ಅವರ ಚಿಕ್ಕ ಸೊಸೆ ಭಾರತಿ ರಾಮಕೃಷ್ಣ ಅವರನ್ನು ನೋಡಿಕೊಳ್ಳಲು ನಿರಾಕರಿಸಿದಳು. ಅವಳ ಪ್ರಕಾರ ಇಬ್ಬರು ಮಕ್ಕಳಿದ್ದಾರೆಂದ ಮೇಲೆ ತಂದೆಯನ್ನು ನೋಡಿಕೊಳ್ಳುವುದು ಇಬ್ಬರ ಕರ್ತವ್ಯವಾಗಿದೆ. ವಿವೇಕ್ನಿಗೂ ಕೂಡ ಈ ಮಾತು ತರ್ಕಬದ್ಧವೆಂದು ಅನಿಸಿತು. ತುಂಬಾ ದಿನಗಳವರೆಗೆ ವಾದ ವಿವಾದಗಳ ನಂತರ ಇಬ್ಬರು ಅಣ್ಣ ತಮ್ಮಂದಿರು ಒಂದು ನಿರ್ಧಾರಕ್ಕೆ ಬಂದರು. 6 ತಿಂಗಳು ಒಬ್ಬರ ಮನೆಯಲ್ಲಿ, ಇನ್ನುಳಿದ 6 ತಿಂಗಳು ಮತ್ತೊಬ್ಬರ ಮನೆಯಲ್ಲಿ ರಾಮಕೃಷ್ಣ ಅವರನ್ನು ಇಟ್ಟುಕೊಳ್ಳುವುದೆಂದು ತೀರ್ಮಾನಿಸಲಾಯಿತು. ಅದಾದ ಮೇಲೆ ರಾಮಕೃಷ್ಣ ಅವರು ವರ್ಷದ 6 ತಿಂಗಳು ದೊಡ್ಡ ಮಗನ ಮನೆಯಲ್ಲಿದ್ದರೆ ಉಳಿದ 6 ತಿಂಗಳು ಚಿಕ್ಕ ಮಗನ ಮನೆಯಲ್ಲಿ ಇರುತ್ತಿದ್ದರು. ಆದರೆ ರಾಮಕೃಷ್ಣ ಅವರಿಗೆ ದೊಡ್ಡ ಮಗನ ಬಳಿ ಮೈಸೂರಿಗೆ ಹೋಗಲು ಸ್ವಲ್ಪವೂ ಇಷ್ಟವಿರಲಿಲ್ಲ. ಇಲ್ಲಾದರೆ ತನ್ನ ಸೊಸೆ ಭಾರತಿಯ ಕಟು ನುಡಿಗಳನ್ನು ಮಾತ್ರ ಕೇಳಬೇಕಾಗಿತ್ತು. ಆದರೆ ಅಲ್ಲಿ ಸೊಸೆಯ ಕಟು ಮಾತಿನ ಜೊತೆಗೆ ದೊಡ್ಡ ಮಗನು ಕೂಡ ಅವರ ಮೇಲೆ ಸಿಕ್ಕಾಪಟ್ಟೆ ಕೂಗಾಡುತ್ತಿದ್ದನು. ವಿವೇಕ್ ನಿರಂತರವಾಗಿ ಅಭಿಷೇಕ್ನ ಫೋನ್ ನಂಬರ್ಗೆ ಡಯಲ್ ಮಾಡತೊಡಗಿದನು. ಆದರೆ ನಿರಂತರವಾಗಿ ಫೋನನ್ನು ಕಟ್ ಮಾಡಲಾಗುತ್ತಿತ್ತು. ಆಗ ಭಾರತಿಯ ಜೋರಾದ ಧ್ವನಿ ಕೋಣೆಯಲ್ಲಿ ಮೊಳಗಿತು. ಏನಾಯಿತು, ಇಲ್ಲಿಯವರೆಗೂ ಫೋನ್ ಕನೆಕ್ಟ್ ಆಗಲಿಲ್ಲವೇ? ಆಗ ವಿವೇಕ್ ಸುಸ್ತಾದವನಂತೆ ಹೇಳಿದನು, ಅರೇ ಒಮ್ಮೆ ಅಲ್ಲ, 4 ಬಾರಿ ಫೋನ್ ಹಚ್ಚಿದೆ. ಅಣ್ಣ ಫೋನ್ ಎತ್ತಿದರೆ ಮಾತ್ರ ಮಾತನಾಡಲು ಸಾಧ್ಯ. ಆಗ ಭಾರತಿ ಹೇಳಿದಳು, ಹೌದಾ, ಈಗ ಅವರು ಏಕೆ ಫೋನ್ ಎತ್ತುತ್ತಾರೆ? ನಮ್ಮ ಸರದಿ ಬಂದಾಗ 15 ದಿನ ಮುಂಚಿತವಾಗಿ ಫೋನ್ ಮಾಡಿ ಅಪ್ಪಾಜಿಯನ್ನು ಕರೆದುಕೊಂಡು ಹೋಗುವಂತೆ ಹಠ ಮಾಡುತ್ತಾರೆ. ನೀವು ಕೂಡ ಅವರ ಮಾತನ್ನು ಒಪ್ಪಿಕೊಂಡು ಅಪ್ಪಾಜಿಯನ್ನು ತಕ್ಷಣ ಕರೆದುಕೊಂಡು ಬರುತ್ತೀರಿ. ಅವರ ಸರದಿ ಬಂದಾಗ ತಮ್ಮಷ್ಟಕ್ಕೆ ತಾವು ಸುಮ್ಮನಿದ್ದು ಬಿಡುತ್ತಾರೆ. ಆಗ ವಿವೇಕ್ ತುಂಬ ಚಿಂತೆಗೊಳಗಾದವನಂತೆ ಹೇಳಿದನು, ಭಾರತಿ, ನಿಂಗಂತೂ ಗೊತ್ತೇ ಇದೆ, ನನ್ನ ಬಳಿ ಈಗ ಸಮಯವಿಲ್ಲ. ನಾನು ಕಂಪನಿಯ ಮ್ಯಾನೇಜರ್ ಆದ ಮೇಲೆ ನನ್ನ ಜವಾಬ್ದಾರಿಗಳು ಇನ್ನೂ ಹೆಚ್ಚಾಗಿವೆ. ನಾನು ಮತ್ತೊಮ್ಮೆ ರಜೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಆಗ ಭಾರತಿಯು ತನ್ನ ಕಣ್ಣನ್ನು ಕೆಂಪಗೆ ಮಾಡಿಕೊಳ್ಳುತ್ತಾ ಮತ್ತೆ ಸಿಟ್ಟಿನಲ್ಲಿ ಹೇಳಿದಳು, ನನಗೇನು ಗೊತ್ತಿಲ್ಲ, ಹೇಗಾದರೂ ಮಾಡಿ ಅಪ್ಪಾಜಿಯನ್ನು ಅಲ್ಲಿಗೆ ಕಳಿಸಿಕೊಡುವ ವ್ಯವಸ್ಥೆ ಮಾಡಿ. ಇಲ್ಲದೆ ಹೋದರೆ ನಾನು ಈ ಕೆಲಸವನ್ನು ನನ್ನದೇ ಆದ ರೀತಿಯಲ್ಲಿ ಮಾಡಿಸಿಕೊಳ್ಳುತ್ತೇನೆ. ಇಷ್ಟು ಹೇಳಿ ಭಾರತಿ ಸಿಟ್ಟಿನಿಂದ ಅಡುಗೆ ಕೋಣೆಗೆ ಹೋದಳು. ಆಗ ವಿವೇಕ್ ಕುರ್ಚಿಯಲ್ಲಿ ಕುಳಿತುಕೊಂಡನು ಮತ್ತು ದೀರ್ಘ ಆಲೋಚನೆಯಲ್ಲಿ ಮುಳುಗಿದನು. ಅಷ್ಟಕ್ಕೂ ಈ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು, ಇದಕ್ಕೆ ಪರಿಹಾರವನ್ನು ಹೇಗೆ ಕಂಡುಹಿಡಿಯಬೇಕು ಎಂದು ಯೋಚಿಸುತ್ತಾ ಬೆಳಗಿನ ತಿಂಡಿಯನ್ನು ಮಾಡಲು ಕುಳಿತಿದ್ದನು. ತಕ್ಷಣ ಅವನ ಫೋನ್ ರಿಂಗ್ ಆಯಿತು. ಸ್ಕ್ರೀನ್ ಮೇಲೆ ಅವನ ಆಫೀಸ್ ಅಸಿಸ್ಟೆಂಟ್ ಹೆಸರು ಬಂತು. ಅವನು ಫೋನ್ ಎತ್ತಿಕೊಂಡಾಗ ಆ ಕಡೆಯಿಂದ ಹೇಳಿದರು, ಹಲೋ ಸರ್, ಇಂದು ನಿಮಗೆ ನೆನಪಿದೆ ತಾನೇ? ಇಂದು ಸಂದರ್ಶನದ ಕಾರ್ಯಕ್ರಮವಿದೆ. ಫೈರಿಂಗ್ ಟೀಮ್ನ ಸದಸ್ಯರಾಗಿದ್ದೀರಿ. ತುಂಬ ಆಕಾಂಕ್ಷಿಗಳು ಸಂದರ್ಶನಕ್ಕೆ ಬಂದಿದ್ದಾರೆ. ಬೇರೆ ಸದಸ್ಯರೆಲ್ಲ ಬಂದಿದ್ದಾರೆ.
ಅರೇ ಹೌದು, ನಾನು ಮರೆತೇ ಹೋಗಿದ್ದೆ ಎಂದು ಹೇಳುತ್ತಾ ವಿವೇಕ್ ಬೇಗ ತಿಂಡಿಯನ್ನು ಮಾಡಿ ಆಫೀಸಿಗೆ ಹೊರಟು ಬಂದನು. ಒಂದು ಬಹುದೊಡ್ಡ ಕಂಪನಿಯಲ್ಲಿ ವಿವೇಕ್ ಮ್ಯಾನೇಜರ್ ಆಗಿದ್ದನು. ಸ್ವಲ್ಪ ಹೊತ್ತಿನಲ್ಲಿ ತನ್ನ ಆಫೀಸಿಗೆ ಬಂದು ತಲುಪಿದನು. ಆಫೀಸಿಗೆ ಬಂದವನೇ ನೋಡಿದನು. ಹಾಲ್ ಮತ್ತು ಕಾರಿಡಾರ್ ಸಂದರ್ಶನಕ್ಕಾಗಿ ಹಾಜರಾಗಿದ್ದ ಆಕಾಂಕ್ಷಿಗಳಿಂದ ತುಂಬಿತ್ತು. ಎಲ್ಲರೂ ತಮ್ಮ ಕೈಯಲ್ಲಿ ಫೈಲ್ ಮತ್ತು ಸಿವಿಯನ್ನು ಹಿಡಿದುಕೊಂಡು ತಮ್ಮ ಸರದಿಗಾಗಿ ಕಾಯುತ್ತಿದ್ದರು. ವಿವೇಕ್ನು ಯಾರ ಕಡೆಯೂ ನೋಡದೆ ತನ್ನ ಕ್ಯಾಬಿನ್ ಒಳಕ್ಕೆ ಬಂದನು. ಆಗ ತಕ್ಷಣ ಧ್ವನಿ ಬಂದತ್ತ ತಿರುಗಿದನು. ಏನ್ ದೋಸ್ತ್ ವಿವೇಕ್, ಎಷ್ಟು ದಿನಗಳಾದ ಮೇಲೆ ನಾವು ಭೇಟಿಯಾಗುತ್ತಿದ್ದೇವೆ ಅಲ್ವೇ? ನನ್ನನ್ನು ಗುರುತು ಹಿಡಿದೆಯೋ ಅಥವಾ ಮರೆತು ಬಿಟ್ಟಿದ್ದೀಯಾ? ಆಗ ವಿವೇಕ್ ಚಕಿತನಾದನು. ಅವರ ಮುಂದಿರುವ ವ್ಯಕ್ತಿ ನಗುತ್ತಾ ವಿವೇಕ್ನನ್ನು ತಬ್ಬಿಕೊಂಡನು. ನಾನು ವಿಜಯ್, ನಿನ್ನ ಬಾಲ್ಯದ ಗೆಳೆಯ. ಆಗ ವಿವೇಕ್ ಒಂದು ಕ್ಷಣ ತಬ್ಬಿಬ್ಬಾದನು. ನಂತರ ಮುಖದ ಮೇಲೆ ಚಿಕ್ಕ ನಗು ಮೂಡಿತು. ಆದರೆ ತಕ್ಷಣವೇ ಅದು ಮಾಯವಾಯಿತು. ವಿಜಯ್ನ ಇಂಥ ಅನೌಪಚಾರಿಕ ವ್ಯವಹಾರದಿಂದ ವಿವೇಕ್ನಿಗೆ ಇರಿಸುಮುರುಸಾಯಿತು. ಈಗ ವಿವೇಕ್ನ ಹುದ್ದೆ ಮತ್ತು ಪ್ರತಿಷ್ಠೆಯ ಮುಂದೆ ಅವರ ಬಾಲ್ಯದ ಗೆಳೆತನವು ಬಹುದೊಡ್ಡ ಬೆಲೆ ತೆರಬೇಕಾಯಿತು. ಬಹುಶಃ ವಿಜಯ್ ವಿವೇಕ್ನ ಬದಲಾದ ಮುಖಚಹರೆಯನ್ನು ಗುರುತಿಸಿದನು. ಆಗ ಆತನು ತನ್ನ ಮಾತಿನಲ್ಲಿ ಔಪಚಾರಿಕತೆಯನ್ನು ವ್ಯಕ್ತಪಡಿಸುತ್ತಾ ಹೇಳಿದನು, ನೀನು ಇಲ್ಲೇ ಕೆಲಸ ಮಾಡುತ್ತಿದ್ದೀಯಾ? ಇದನ್ನು ಕೇಳಿ ವಿವೇಕ್ನ ಮನದಲ್ಲಿ ಒಂದು ವಿಚಿತ್ರ ಸಂತೋಷವಾಯಿತು. ಗರ್ವದಿಂದ ಗಂಭೀರವಾಗಿ ತನ್ನ ತಲೆ ಎತ್ತಿ ಹೇಳಿದನು, ಹೌದು, ನಾನು ಈ ಕಂಪನಿಯ ಮ್ಯಾನೇಜರ್ ಆಗಿದ್ದೇನೆ. ಸದ್ಯಕ್ಕೆ ತರಾತುರಿಯಲ್ಲಿದ್ದೇನೆ. ಆಯ್ತು, ನಾನು ಹೋಗುತ್ತೇನೆ ಎಂದು ಮುಂದೆ ಹೊರಟು ಬಂದನು. ವಿವೇಕ್ ಸಂದರ್ಶನದ ಪ್ಯಾನೆಲ್ನಲ್ಲಿ ಕುಳಿತಿದ್ದನು. ಇಂದಿನ ದಿನ ಅವನಿಗೆ ವಿಶಿಷ್ಟವಾಗಿತ್ತು. ಒಂದು ದೊಡ್ಡ ಕಂಪನಿಯ ಮ್ಯಾನೇಜರ್ ಆಗಿ ಮೊದಲ ಬಾರಿಗೆ ಸಂದರ್ಶಕನಾಗಿ ಸಂದರ್ಶನದ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದನು. ಅವನು ಆ ಕುರ್ಚಿಯಲ್ಲಿ ಕುಳಿತುಕೊಂಡಾಗ ಅವನ ಮೇಲೆ ಅವನಿಗೆ ಗರ್ವ ಮೂಡಿತು. ಆದರೆ ಈ ಗರ್ವವು ಕ್ಷಣಮಾತ್ರದಲ್ಲಿ ಅಭಿಮಾನವಾಗಿ ಬದಲಾಯಿತು. ಏಕೆಂದರೆ ಆ ಕ್ಷಣವೇ ಇಂಟರ್ವ್ಯೂ ನೀಡಲು ಅವನ ಮುಂದೆ ಅವನ ಸ್ಕೂಲ್ನ ಬಾಲ್ಯದ ಮಿತ್ರ ವಿಜಯ್ ಬಂದು ನಿಂತಿದ್ದನು. ವಿಜಯ್ ಇಂಟರ್ವ್ಯೂಗಾಗಿ ಒಳಗಡೆ ಬಂದು ನಿಲ್ಲುತ್ತಿದ್ದಂತೆ ವಿವೇಕ್ನ ತಲೆಯಲ್ಲಿ ಬಾಲ್ಯದ ದಿನಗಳು ಕಣ್ಣ ಮುಂದೆ ಬಂದವು. ಅವರಿಬ್ಬರೂ ಸಂಬಂಧದಲ್ಲಿ ಗೆಳೆತನಕ್ಕಿಂತಲೂ ಪ್ರತಿಸ್ಪರ್ಧೆಗೆ ಹೆಚ್ಚು ಒತ್ತು ನೀಡಿದ್ದರು. ಓದುವಾಗ ಅವರಿಬ್ಬರೂ ನೆರೆಹೊರೆಯವರಾಗಿದ್ದರು. ಇಬ್ಬರೂ ತುಂಬಾ ಕಷ್ಟಪಡುತ್ತಿದ್ದರು ಮತ್ತು ಬುದ್ಧಿವಂತರಾಗಿದ್ದರು. ಆದರೆ ಯಾವಾಗಲೂ ವಿಜಯ್ನೇ ಗೆಲ್ಲುತ್ತಿದ್ದನು. ಈಗ ವಿವೇಕ್ನಿಗೆ ಅವೆಲ್ಲವೂ ನೆನಪಾಯಿತು. ಹೇಗೆ ತಾನು ವಿಜಯ್ನಿಗಿಂತ ಮುಂದೆ ಸಾಗಲು ದುಪ್ಪಟ್ಟು ಶ್ರಮ ಪಡುತ್ತಿದ್ದೆ. ಆದರೆ ಕೊನೆಯಲ್ಲಿ ವಿಜಯ್ನೇ ಗೆಲ್ಲುತ್ತಿದ್ದನು. ವಿವೇಕ್ನ ಮನದಲ್ಲಿ ವಿಜಯ್ನಿಗಾಗಿ ಯಾವಾಗಲೂ ಒಂದು ರೀತಿಯ ಹೊಟ್ಟೆಕಿಚ್ಚು ಇರುತ್ತಿತ್ತು. ಶಾಲೆಯ ಶಿಕ್ಷಕರು ಮತ್ತು ಪ್ರಿನ್ಸಿಪಾಲರು ಯಾವಾಗಲೂ ವಿಜಯ್ನನ್ನೇ ಹೆಚ್ಚು ಹೊಗಳುತ್ತಿದ್ದರು. ಸಹಪಾಠಿಗಳು ಕೂಡ ವಿಜಯ್ನ ಬುದ್ಧಿವಂತಿಕೆಯನ್ನು ಹೊಗಳುತ್ತಿದ್ದರು. ವಿಜಯ್ ಮುಂದೆ ದೊಡ್ಡ ವ್ಯಕ್ತಿಯಾಗುತ್ತಾನೆ, ಆತ ತನ್ನ ಅರ್ಹತೆಯಿಂದ ದೊಡ್ಡ ಹುದ್ದೆಯನ್ನು ಪಡೆಯುತ್ತಾನೆ ಎಂದು ಎಲ್ಲರೂ ಹೇಳುವ ಆ ಶಬ್ದಗಳೇ ಈಗ ವಿವೇಕ್ನ ತಲೆಯಲ್ಲಿ ಗುಂಯ್ಗುಡುತ್ತಿದ್ದವು. ಆದರೆ ಅಂದು ಎಲ್ಲರಿಗಿಂತ ಮುಂದಿದ್ದ ಅದೇ ವಿಜಯ್ ಇಂದು ವಿವೇಕ್ನ ಮುಂದೆ ನೌಕರಿಗಾಗಿ ಕುಳಿತಿದ್ದನು. ವಿಜಯ್ ದೊಡ್ಡ ಹುದ್ದೆ ತಲುಪುತ್ತಾನಂತೆ. ಇಂದು ನಾನು ಎಲ್ಲಿಂದ ಇಲ್ಲಿಗೆ ತಲುಪಿದ್ದೇನೆ. ಆದರೆ ಮತ್ತೊಂದು ಕಡೆ ವಿಜಯ್ ಇಲ್ಲಿಯವರೆಗೂ ತನಗಾಗಿ ಒಂದು ಒಳ್ಳೆಯ ನೌಕರಿಯನ್ನು ಕೂಡ ಹುಡುಕಿಕೊಳ್ಳಲು ಸಾಧ್ಯವಾಗಿಲ್ಲ. ಹೀಗೆ ಯೋಚಿಸುತ್ತಾ ವಿವೇಕ್ನ ಎದೆ ಗರ್ವದಿಂದ ಉಬ್ಬಿತ್ತು. ಬಾಲ್ಯದ ಯೋಚನಾ ಲಹರಿಯಲ್ಲಿ ಮುಳುಗಿದ್ದ ವಿವೇಕ್ ಅದನ್ನು ಬದಿಗೆ ತಳ್ಳಿ ವಾಸ್ತವಕ್ಕೆ ಬಂದನು. ಆದರೆ ವಿಜಯ್ನ ಮುಖದಲ್ಲಿ ಯಾವುದೇ ಭಯ, ದುಗುಡವಿರಲಿಲ್ಲ. ಅವನು ಆತ್ಮವಿಶ್ವಾಸದಿಂದ ತುಂಬಿ ತುಳುಕುತ್ತಿದ್ದನು.
ಸಂದರ್ಶನದ ಪ್ರಕ್ರಿಯೆ ಶುರುವಾಯಿತು. ಸಂದರ್ಶನದ ಪ್ಯಾನಲ್ನ ಸದಸ್ಯರೆಲ್ಲರೂ ಒಬ್ಬೊಬ್ಬರಾಗಿ ಪ್ರಶ್ನೆಗಳನ್ನು ಕೇಳತೊಡಗಿದರು. ವಿಜಯ್ನು ಎಲ್ಲರಿಗೂ ಸರಿಯಾಗಿ ಉತ್ತರವನ್ನು ನೀಡಿದನು. ಪ್ಯಾನಲ್ನ ಎಲ್ಲ ಸದಸ್ಯರು ಅವನ ಪ್ರತಿಭೆಗೆ ಪ್ರಭಾವಿತರಾದರು. ಸಂದರ್ಶನದ ಸಮಿತಿಯ ಎಲ್ಲ ಸದಸ್ಯರು ವಿಜಯ್ನನ್ನು ಅಪಾಯಿಂಟ್ ಮಾಡಲು ಸಮ್ಮತಿ ಸೂಚಿಸಿದರು. ವಿವೇಕ್ನಲ್ಲಿ ಅವನ ನಿರ್ಣಯವನ್ನು ಕೇಳಿದಾಗ ಔಪಚಾರಿಕವಾಗಿ ಹಾ ಎಂದು ತಲೆ ಆಡಿಸಿದನು. 2 ದಿನಗಳ ನಂತರ ವಿಜಯ್ ಕಂಪನಿಗೆ ಸೇರಿಕೊಂಡನು. ತುಂಬಾ ಆಸಕ್ತಿಯಿಂದ ಮನಸ್ಸಿಟ್ಟು ಕೆಲಸ ಮಾಡತೊಡಗಿದನು. ಇಂದು ಈ ವಿಷಯ ನಡೆದು ಒಂದು ವಾರ ಕಳೆದಿತ್ತು. ಇಂದು ವಿವೇಕ್ ಆಫೀಸ್ಗೆ ಬಂದು ತಲುಪಿದಾಗ ಅವನ ಮುಖದ ಮೇಲೆ ಚಿಂತೆ ನಿಚ್ಚಳವಾಗಿ ಎದ್ದು ಕಾಣುತ್ತಿತ್ತು. ಅವನು ತುಂಬಾ ಚಿಂತೆಯಲ್ಲಿದ್ದನು. ಇಂದು ಪುನಃ ಅವನ ಪತ್ನಿ ಭಾರತಿ ಬೆಳಿಗ್ಗೆನೇ ಮತ್ತೆ ಜಗಳ ತೆಗೆದಿದ್ದಳು. ಮನೆಯಲ್ಲಿ ಮತ್ತೊಮ್ಮೆ ದೊಡ್ಡ ಜಗಳವಾಗಿತ್ತು. ಅದರ ಶಬ್ದಗಳು ಈಗಲೂ ಅವನ ಕಿವಿಯಲ್ಲಿ ಮಾರ್ದನಿಸುತ್ತಿತ್ತು. ಆದರೆ ಪ್ರತಿ ಬಾರಿಯೂ ಅದೇ ಮಾತುಗಳನ್ನು ವಿವೇಕ್ ಕೇಳಬೇಕಾಗಿತ್ತು. ಈಗ ತುಂಬಾ ಬ್ಯುಸಿಯಾಗಿದ್ದೇನೆ. ಬಿಡುವು ಮಾಡಿಕೊಂಡು ಅಪ್ಪಾಜಿಯನ್ನು ಕರೆದುಕೊಂಡು ಹೋಗಲು ಬರುತ್ತೇನೆ. ಮತ್ತೆ ಕೆಲವು ದಿನ ನಿನ್ನ ಬಳಿಯೇ ಇಟ್ಟುಕೋ. ಅವನ ತಲೆಯಲ್ಲಿ ಅಣ್ಣನ ಈ ಮಾತುಗಳೇ ಪ್ರತಿಧ್ವನಿಸುತ್ತಿದ್ದವು. ಆಗ ತಕ್ಷಣ ಬಾಗಿಲು ಬಡಿದ ಶಬ್ದವಾಯಿತು. May I come in sir? ಆಗ ವಿವೇಕ್ ತಲೆ ಎತ್ತಿ ನೋಡಿದನು. ಒಳಕ್ಕೆ ಬಾ ವಿಜಯ್ ಎಂದು ಹೇಳಿದನು. ಆಗ ವಿಜಯ್ ಒಳಕ್ಕೆ ಬರುತ್ತಲೇ ಹೇಳಿದನು, ಸರ್, ನನಗೆ 2 ದಿನದ ರಜೆ ಬೇಕು ಎಂದಾಗ ವಿವೇಕ್ ಅವರನ್ನು ಗುರಾಯಿಸುತ್ತಾ ಅಚ್ಚರಿಯಿಂದ ಕೇಳಿದನು, ನೀನು ಈಗಷ್ಟೇ ಕೆಲಸಕ್ಕೆ ಸೇರಿಕೊಂಡಿದ್ದೀಯಾ, ಈಗಲೇ ರಜೆ ಹಾಕೋದು ಶುರುವಾಯಿತಾ? ನಿನಗೆ ಗೊತ್ತಾ, ನಾವು ಒಂದು ಇಂಪಾರ್ಟೆಂಟ್ ಪ್ರಾಜೆಕ್ಟ್ನ ಮೇಲೆ ಕೆಲಸ ಮಾಡುತ್ತಿದ್ದೇವೆ. ಅಂದ ಮೇಲೆ ನೀನು ರಜೆ ಬಗ್ಗೆ ಹೇಗೆ ಯೋಚಿಸುತ್ತಿದ್ದೀಯಾ? ಆಗ ವಿಜಯ್ ತಲೆ ತಗ್ಗಿಸಿ ಹೇಳಿದನು, ಸರ್, ನಾಳೆ ನಾನು ಅಮ್ಮನನ್ನು ಮೈಸೂರಿಗೆ ಕರೆದುಕೊಂಡು ಹೋಗಬೇಕು. ಅಕ್ಕ ಅಲ್ಲಿಯೇ ಇರುತ್ತಾರೆ. ಅವರ ಹೊಸ ಮನೆಯ ಗೃಹ ಪ್ರವೇಶವಿದೆ. ನಾನು ಅಲ್ಲಿಗೆ ಹೋಗಲೇಬೇಕು. ನಾವು ಬೆಳಿಗ್ಗೆ ಮೊದಲ ಟ್ರೈನ್ನಲ್ಲಿ ಹೋಗಬೇಕು. ಮೈಸೂರು. ಇದನ್ನು ಕೇಳಿ ವಿವೇಕ್ನ ತಲೆಯಲ್ಲಿ ಮತ್ತೊಂದು ವಿಚಾರ ಹೊಳೆಯಿತು. ಅಣ್ಣನ ಮನೆ ಕೂಡ ಮೈಸೂರಲ್ಲೇ ಇದೆ. ಹೇಗಿದ್ದರೂ ವಿಜಯನಿಗೆ ಹೋಗಲೇಬೇಕಾಗಿದೆ ಅಂದ ಮೇಲೆ ನಾನು ಈ ಸಂದರ್ಭದಲ್ಲಿಯೇ ನನ್ನ ಕಷ್ಟವನ್ನು ಕೂಡ ಏಕೆ ದೂರ ಮಾಡಿಕೊಳ್ಳಬಾರದು? ಹೀಗೆ ಯೋಚಿಸುತ್ತಾ ಅವನ ಮನಸ್ಸಿನಲ್ಲಿ ಒಂದು ಕುಟಿಲ ಉಪಾಯ ಹೊಳೆಯಿತು. ಆದರೆ ಅದನ್ನು ತೋರ್ಪಡಿಸಿಕೊಳ್ಳದೆ ಶಾಂತತೆಯಿಂದ ಹೇಳಿದನು, ಒಳ್ಳೆಯದು ವಿಜಯ್, ನಿನಗೆ ರಜೆ ಸಿಗುತ್ತದೆ. ಆದರೆ ನೀನು ನನ್ನ ಒಂದು ಚಿಕ್ಕ ಕೆಲಸವನ್ನು ಮಾಡಬೇಕು. ತಕ್ಷಣ ವಿಜಯ್ ತಲೆ ಆಡಿಸುತ್ತಾ ಹೇಳಿದನು, ಹೇಳಿ ಸರ್, ಏನು ಮಾಡಬೇಕು? ನಾನು ರಜೆಯಿಂದ ಮರಳಿ ಬಂದ ತಕ್ಷಣವೇ ಆ ಕೆಲಸವನ್ನು ಮೊದಲು ಮುಗಿಸುತ್ತೇನೆ. ಆಗ ವಿವೇಕ್ ತಲೆ ಅಲ್ಲಾಡಿಸುತ್ತಾ ಹೇಳಿದನು, ಬೇಡ ವಿಜಯ್, ನೀನು ಈ ಕೆಲಸವನ್ನು ನಾಳೆಯೇ ಮಾಡಬೇಕು. ವಾಸ್ತವದಲ್ಲಿ ನನ್ನ ಅಣ್ಣನು ಮೈಸೂರಿನಲ್ಲಿ ವಾಸವಿದ್ದಾರೆ. ಒಂದು ವೇಳೆ ನಿನ್ನ ಅಭ್ಯಂತರವೇನೂ ಇಲ್ಲ ಎಂದರೆ ನಿನ್ನ ಜೊತೆ ನಮ್ಮ ತಂದೆಯವರನ್ನು ಕರೆದುಕೊಂಡು ಹೋಗಿ ಅಣ್ಣನ ಮನೆಗೆ ಬಿಡುತ್ತೀಯಾ? ಅದೇನೆಂದರೆ ನಾನು ಒಬ್ಬಂಟಿಯಾಗಿ ಅವರನ್ನು ಅಲ್ಲಿಗೆ ಕಳಿಸಲು ಸಾಧ್ಯವಿಲ್ಲ ಮತ್ತು ಅವರನ್ನು ಅಲ್ಲಿಗೆ ಕರೆದುಕೊಂಡು ಹೋಗಲು ನನ್ನ ಬಳಿ ಸಮಯವೂ ಕೂಡ ಇಲ್ಲ. ಒಂದು ವೇಳೆ ನೀನು ನನ್ನ ತಂದೆಯನ್ನು ಕರೆದುಕೊಂಡು ಹೋದರೆ ಸ್ಟೇಷನ್ನಲ್ಲಿ ಅಣ್ಣ ರಿಸೀವ್ ಮಾಡಿಕೊಳ್ಳುತ್ತಾರೆ. ಇದಕ್ಕೆ ವಿಜಯ್ ನಕ್ಕನು ಮತ್ತು ಹೇಳಿದನು, ಸರ್, ಇದರಲ್ಲಿ ತೊಂದರೆ ಏನು ಬಂತು? ಒಂದು ವೇಳೆ ನಾನು ನಿಮ್ಮ ಕೆಲಸಕ್ಕೆ ನೆರವಾದರೆ ಅದೇ ನನಗೆ ಖುಷಿಯಾಗುತ್ತದೆ ಮತ್ತು ಈ ರೀತಿಯಲ್ಲಾದರೂ ನಾನು ಅಂಕಲ್ ಅವರನ್ನು ಭೇಟಿಯಾಗಬಹುದಲ್ಲವೇ?
ವಿಜಯ್ನ ಉತ್ತರವನ್ನು ಕೇಳಿ ವಿವೇಕ್ನಿಗೆ ಒಂದು ದೊಡ್ಡ ಭಾರ ತನ್ನ ತಲೆಯಿಂದ ಕೆಳಕ್ಕಿಳಿದಂತೆ ಆಯಿತು. ತನ್ನ ಸಮಸ್ಯೆಗೆ ಇಷ್ಟು ಸುಲಭವಾಗಿ ಪರಿಹಾರ ದೊರೆಯುತ್ತದೆ ಎಂದು ಅವನು ಎಂದಿಗೂ ಯೋಚಿಸಿರಲಿಲ್ಲ. ವಿಜಯ್ ಕೋಣೆಯಿಂದ ಹೊರಕ್ಕೆ ಹೋದಾಗ ವಿವೇಕ್ ಕುರ್ಚಿಯಲ್ಲಿ ಆರಾಮಾಗಿ ಕುಳಿತುಕೊಂಡನು ಮತ್ತು ಸಮಾಧಾನದ ದೀರ್ಘವಾದ ನಿಟ್ಟುಸಿರನ್ನು ಬಿಟ್ಟನು. ಸಂಜೆ ಮನೆಗೆ ಬಂದು ವಿವೇಕ್ನು ನಾಳೆ ಬೆಳಿಗ್ಗೆ ಮೈಸೂರಿಗೆ ಹೊರಡಬೇಕೆಂದು ತನ್ನ ತಂದೆಯಲ್ಲಿ ಹೇಳಿದನು. ಇದನ್ನು ಕೇಳುತ್ತಿದ್ದಂತೆ ಅವನ ಪತ್ನಿ ಭಾರತಿಯ ಕಣ್ಣುಗಳು ಅರಳಿದವು ಮತ್ತು ತುಂಬಾ ಖುಷಿಯಾದಳು. ವಾವ್, ಅಷ್ಟಕ್ಕೂ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕಿತು. ನನಗೀಗ ಸ್ವಲ್ಪ ಆರಾಮ ದೊರೆಯಿತು ಎಂದು ಮನದಲ್ಲೇ ಯೋಚಿಸಿದಳು. ನಂತರ ಹೆಚ್ಚು ಹೊತ್ತು ತಡ ಮಾಡದೆ ರಾಮಕೃಷ್ಣ ಅವರ ಬಟ್ಟೆಗಳನ್ನು, ಸಾಮಾನುಗಳನ್ನು ಪ್ಯಾಕ್ ಮಾಡತೊಡಗಿದಳು. ಆದರೆ ಮತ್ತೊಂದು ಕಡೆ ರಾಮಕೃಷ್ಣ ಅವರ ಮುಖದ ಮೇಲೆ ಆಳವಾದ ದುಃಖದ ಛಾಯೆ ಮೂಡಿತ್ತು. ಆದರೆ ಯಾರಿಗೂ ಅವರ ಇಷ್ಟ ಕಷ್ಟಗಳು ಬೇಕಿರಲಿಲ್ಲ. ಎಲ್ಲರೂ ಅವರವರ ಇಷ್ಟ ಕಷ್ಟಗಳ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದರು. ಮರುದಿನ ಬೆಳಿಗ್ಗೆ ರಾಮಕೃಷ್ಣ ಅವರ ಸಾಮಾನುಗಳನ್ನು ಹೊರಗಡೆ ಅಂಗಳದಲ್ಲಿ ಇರಿಸಲಾಯಿತು. ವಿವೇಕ್ ತನ್ನ ತಂದೆಯ ಸಾಮಾನುಗಳನ್ನು ಗಾಡಿಯಲ್ಲಿ ಇಡುತ್ತಿರುವಾಗ ರಾಮಕೃಷ್ಣ ಅವರು ಮೃದು ಸ್ವರದಲ್ಲಿ ಹೇಳಿದರು, ಮಗ ಗುಂಡ, ನೀನೇ ನನ್ನನ್ನು ಮೈಸೂರಿಗೆ ಬಿಟ್ಟು ಬಂದಿದ್ದರೆ ಚೆನ್ನಾಗಿರುತ್ತಿತ್ತು. ನಾನೊಬ್ಬನೇ ಹೋಗುವುದರಿಂದ ನನಗೆ ಅಸಹಜ ಭಾವನೆ ಮೂಡುತ್ತದೆ. ತಂದೆಯ ಸ್ವರದಲ್ಲಿದ್ದ ಉದಾಸೀನತೆಯ ಬಗ್ಗೆ ವಿವೇಕ್ ಲಕ್ಷ್ಯ ಕೊಡಲೇ ಇಲ್ಲ. ಮೇಲಾಗಿ ಅವನು ಅವರನ್ನು ಕ್ಲಾಸ್ ತೆಗೆದುಕೊಳ್ಳುತ್ತಾ ಹೇಳಿದನು. ಅಪ್ಪಾಜಿ, ನಿಮಗೆ ಎಷ್ಟು ಬಾರಿ ಹೇಳಿಲ್ಲ ನನ್ನನ್ನು ಗುಂಡ ಎಂದು ಕರೆಯಬೇಡಿ. ನನಗೆ ವಿವೇಕ್ ಎಂದು ನೀವೇ ಹೆಸರಿಟ್ಟಿದ್ದೀರಿ ತಾನೇ? ಇದೇ ಹೆಸರಿನಿಂದ ನನ್ನನ್ನು ಕರೆಯಿರಿ. ನಾನು ಒಂದು ದೊಡ್ಡ ಪೋಸ್ಟ್ನಲ್ಲಿದ್ದೇನೆ. ಸಮಾಜದಲ್ಲಿ ನನಗೆ ಒಂದು ಬೇರೆ ಸ್ಟೇಟಸ್ ಇದೆ. ನನ್ನ ಕೈಕೆಳಗೆ ಎಷ್ಟು ಜನ ಕೆಲಸ ಮಾಡುತ್ತಿದ್ದಾರೆ ಎಂದು ನಿಮಗೆ ಗೊತ್ತಾ? ಅವರೆಲ್ಲ ನನಗೆ ಎಷ್ಟೊಂದು ಮರ್ಯಾದೆ ಗೌರವ ನೀಡುತ್ತಾರೆ ಗೊತ್ತಾ? ಎಲ್ಲರ ಮುಂದೆ ನೀವು ನನ್ನನ್ನು ಗುಂಡ ಎಂದು ಕರೆದರೆ ನನ್ನ ಮರ್ಯಾದೆ ಏನಾಗಬೇಕು? ರಾಮಕೃಷ್ಣ ಅವರಿಗೆ ವಿವೇಕ್ನನ್ನು ಬಾಲ್ಯದಿಂದಲೂ ಈ ರೀತಿ ಕರೆಯುವುದು ರೂಢಿಯಾಗಿ ಹೋಗಿತ್ತು. ಏನನ್ನೂ ಹೇಳದೆ ಅವನನ್ನೇ ನೋಡುತ್ತಾ ಸಾಗಿದರು. ವಿವೇಕ್ ಮಾತನಾಡುತ್ತಾ ಸಾಗಿದನು. ನಿಮ್ಮ ಜೊತೆ ಮೈಸೂರಿಗೆ ಬರುವ ಮಾತಿನ ಬಗ್ಗೆ ಹೇಳಬೇಕೆಂದರೆ ನಾನು ಈಗ ಒಂದು ಇಂಪಾರ್ಟೆಂಟ್ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಅದರಿಂದ ನಾನು ನಿಮ್ಮ ಜೊತೆ ಬರುವುದು ಅಸಾಧ್ಯ. ಮಗನ ಮಾತನ್ನು ಕೇಳಿ ರಾಮಕೃಷ್ಣ ಅವರ ಮುಖದಲ್ಲಿ ನಿರಾಶೆಯ ಛಾಯೆ ಮೂಡಿತು. ಆಗ ಅವರ ಕಿವಿಯಲ್ಲಿ ಒಂದು ಧ್ವನಿ ಕೇಳಿಸಿತು. ಅಜ್ಜ, ಬೇಗ ಬನ್ನಿ, ನೀವಿಲ್ಲದೆ ನಮಗೆ ಇಲ್ಲಿ ತುಂಬಾ ಬೋರ್ ಆಗುತ್ತದೆ ಎಂದಾಗ ರಾಮಕೃಷ್ಣ ಅವರು ತಿರುಗಿ ನೋಡಿದರು. ಅವರ ಮೊಮ್ಮಗ ಮತ್ತು ಮೊಮ್ಮಗಳು. ಅವರ ಪ್ರೀತಿಯಲ್ಲಿ ಯಾವುದೇ ಕಳಂಕವಿರಲಿಲ್ಲ. ಅವರನ್ನು ಅಪ್ಪಿಕೊಳ್ಳಲು ಓಡೋಡಿ ಬಂದರು. ಅವರನ್ನು ನೋಡುತ್ತಲೇ ರಾಮಕೃಷ್ಣ ಅವರಿಗೆ ಪ್ರೀತಿ ತುಂಬಿ ಬಂದಿತ್ತು. ಅವರಿಬ್ಬರನ್ನು ಅಪ್ಪಿಕೊಂಡಾಗ ಅವರ ಕಣ್ಣಲ್ಲಿ ನೀರು ಇಳಿಯಿತು. ಹೌದು ಮಕ್ಕಳೇ, ನಾನು ಬೇಗ ಬರುತ್ತೇನೆ, ಮಕ್ಕಳ ಕೂದಲನ್ನು ನೇವರಿಸುತ್ತಾ ಹೇಳಿದರು. ವಿವೇಕ್ ಇದನ್ನೆಲ್ಲ ನೋಡುತ್ತಿದ್ದನು. ಆದರೆ ಆ ದೃಶ್ಯದಲ್ಲಿನ ಸಂವೇದನಾಶೀಲತೆ ಬಹುಶಃ ಮುಚ್ಚಿ ಮರೆಯಾಗಿತ್ತು. ಅಪ್ಪಾಜಿ, ತಡವಾಗುತ್ತಿದೆ, ಬನ್ನಿ ಗಾಡಿಯಲ್ಲಿ ಕುಳಿತುಕೊಳ್ಳಿ ಎಂದು ವಿವೇಕ್ ಹೇಳಿದಾಗ ರಾಮಕೃಷ್ಣ ಅವರು ಮಕ್ಕಳನ್ನು ಅಪ್ಪಿಕೊಂಡು ಭಾರವಾದ ಹೃದಯದಿಂದ ಗಾಡಿಯಲ್ಲಿ ಬಂದು ಕುಳಿತುಕೊಂಡರು. ಅವರ ಮನಸ್ಸಿನ ನೋವು ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಈಗ ಗಾಡಿ ಮುಂದೆ ಹೊರಟಿತ್ತು ಮತ್ತು ಜೊತೆಯಲ್ಲಿ ಅವರ ಕಣ್ಣುಗಳು ಒದ್ದೆಯಾದವು. ನಿಧಾನವಾಗಿ ಕಣ್ಣೀರು ಅವರ ಗಲ್ಲದ ಮೇಲೆ ಹನಿಯಿಡತೊಡಗಿತ್ತು. ರಾಮಕೃಷ್ಣ ಮತ್ತು ವಿವೇಕ್ ಸ್ಟೇಷನ್ಗೆ ಬಂದು ತಲುಪುತ್ತಿದ್ದಂತೆ ಅನೌನ್ಸ್ ಮಾಡಿದರು, ಮೈಸೂರಿಗೆ ಹೋಗುವ ಯಾತ್ರಿಗಳು ದಯವಿಟ್ಟು ಗಮನ ನೀಡಿ. ಟ್ರೈನ್ ಒಂದು ಗಂಟೆ ತಡವಾಗಿ ಬರಲಿದೆ.
ಆಗ ವಿವೇಕ್ ಹೇಳಿದನು, ಈ ಟ್ರೈನ್ ಕೂಡ ಸರಿಯಾದ ಸಮಯಕ್ಕೆ ಬರುವುದಿಲ್ಲ. ವಿಜಯ್ ಆಗಲೇ ಪ್ಲಾಟ್ಫಾರ್ಮ್ಗೆ ಬಂದು ತಲುಪಿದ್ದನು. ಅವನು ರಾಮಕೃಷ್ಣ ಅವರಿಗೆ ಹತ್ತಿರದ ಬೆಂಚಿನಲ್ಲಿ ಕುಳಿತುಕೊಳ್ಳಲು ಹೇಳಿದನು. ಆಗ ವಿವೇಕ್ ಅತ್ತಿತ್ತ ನೋಡುತ್ತಾ ಹೇಳಿದನು, ವಿಜಯ್, ನಿನ್ನ ಅಮ್ಮನನ್ನು ಕರೆದುಕೊಂಡು ಹೋಗಬೇಕೆಂದು ನೀನು ಹೇಳಿದ್ದೀಯಲ್ಲವೇ? ಎಲ್ಲಿ ನಿನ್ನ ಅಮ್ಮ ಕಾಣಿಸುತ್ತಿಲ್ಲ? ಆಗ ವಿಜಯ್ ಮುಗುಳ್ನಗುತ್ತಾ ಪಕ್ಕದ ಬೆಂಚಿನಲ್ಲಿ ಕುಳಿತುಕೊಂಡಿದ್ದ ವಯಸ್ಸಾದ ಮಹಿಳೆಯನ್ನು ತೋರಿಸುತ್ತಾ ಹೇಳಿದನು, ಇವರು ನನ್ನ ಅಮ್ಮ. ಅವರನ್ನು ನೋಡಿ ವಿವೇಕ್ ಅಚ್ಚರಿಗೊಂಡನು. ಅವನು ವಿಜಯ್ನ ಅಮ್ಮನನ್ನು ಗುರುತು ಹಿಡಿಯಲೇ ಇಲ್ಲ. ವಾಸ್ತವದಲ್ಲಿ ಅವರಿಗೆ ವಯಸ್ಸೇನೂ ಆಗಿರಲಿಲ್ಲ. ಆದರೆ ದೈಹಿಕವಾಗಿ ಅವರು ಸೊರಗಿದಂತೆ ಮತ್ತು ವಯಸ್ಸಾದವರಂತೆ ಕಾಣುತ್ತಿದ್ದರು. ವಿಜಯ್, ಇವರು ಇಷ್ಟೊಂದು ಸೊರಗಿದಂತೆ ಮತ್ತು ಅನಾರೋಗ್ಯ ಪೀಡಿತರಂತೆ ಕಾಣುತ್ತಿದ್ದಾರೆ ಏಕೆ? ವಿವೇಕ್ನ ಮುಖದಲ್ಲಿ ಅಚ್ಚರಿ ಎದ್ದು ತೋರುತ್ತಿತ್ತು. 3 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿ ಒಂದು ಬೀದಿ ಆಕ್ಸಿಡೆಂಟ್ಗೆ ತುತ್ತಾಗಿದ್ದರು. ನನ್ನ ತಂದೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದರು. ಇದನ್ನು ಹೇಳುತ್ತಲೇ ವಿಜಯ್ನ ಕಣ್ಣು ತುಂಬಿ ಬಂತು. ಅವನು ತನ್ನ ಮಾತನ್ನು ಮುಂದುವರಿಸಿದನು, ಅಮ್ಮನಿಗೆ ಈ ದುರ್ಘಟನೆಯಲ್ಲಿ ಗಂಭೀರ ಗಾಯವಾಗಿತ್ತು. ಆಸ್ಪತ್ರೆಯಲ್ಲಿ ತಿಂಗಳುಗಳ ಕಾಲ ಚಿಕಿತ್ಸೆ ನಡೆದರೂ ಅಮ್ಮ ಪೂರ್ಣ ಹುಷಾರಾಗಲಿಲ್ಲ. ಕ್ರಮೇಣ ಅವರ ಆರೋಗ್ಯ ಇನ್ನೂ ಹೆಚ್ಚು ಹದಗೆಟ್ಟಿತ್ತು. ಅಪ್ಪಾಜಿ ಹೊರಟು ಹೋದ ಮೇಲೆ ಅವರ ನೆನಪಿನಲ್ಲಿ ಅಮ್ಮ ಕೊರಗುತ್ತಿದ್ದರು. ಒಳಗೊಳಗೆ ಅವರು ಕುಗ್ಗುತ್ತಾ ಹೋದರು. ಜೊತೆಗೆ ಅವರಿಗೆ ಮರೆವು ಜಾಸ್ತಿಯಾಯಿತು. ಡಾಕ್ಟರ್ ಅವಳಿಗೆ ಅಲ್ಝೈಮರ್ ಆಗಿದೆ ಎಂದು ಹೇಳಿದರು. ಈಗ ಅವರು ಎಲ್ಲ ವಸ್ತುಗಳನ್ನು ಕೂಡ ಮರೆಯತೊಡಗಿದರು. ಒಮ್ಮೊಮ್ಮೆ ನನ್ನನ್ನು ಕೂಡ ಗುರುತಿಸುವುದಿಲ್ಲ. ನಿಮಗೆ ಗೊತ್ತಾ ಸರ್, ಅಪ್ಪ ಅಮ್ಮನಿಗೆ ಆಕ್ಸಿಡೆಂಟ್ ಆಗುವ 2 ದಿನಗಳಿಗೂ ಮೊದಲು ನನಗೆ ವಿದೇಶಕ್ಕೆ ಹೋಗುವ ಅಪಾಯಿಂಟ್ಮೆಂಟ್ ಲೆಟರ್ ಸಿಕ್ಕಿತ್ತು. ನಾವೆಲ್ಲರೂ ತುಂಬಾ ಖುಷಿಯಾಗಿದ್ದೆವು. ಆದರೆ ಅಪ್ಪನ ಮರಣದ ನಂತರ ನಾನು ವಿದೇಶಕ್ಕೆ ಹೋಗುವುದನ್ನು ಕ್ಯಾನ್ಸಲ್ ಮಾಡಿದೆ. ಏಕೆಂದರೆ ಅಮ್ಮನಿಗೆ ನನ್ನ ಅವಶ್ಯಕತೆ ಇತ್ತು. ನಾನು ಇಲ್ಲೇ ಇದ್ದು ಒಳ್ಳೆಯ ನೌಕರಿಯನ್ನು ಹುಡುಕಬೇಕು ಎಂದು ಯೋಚಿಸಿದೆ. ಆದರೆ ಅದಾದ ಮೇಲೆ ಕೋವಿಡ್ ಕಾಣಿಸಿಕೊಂಡಿತು. ನನ್ನ ನೌಕರಿ ಕನಸಾಗಿಯೇ ಉಳಿಯಿತು. ಆಗ ವಿವೇಕ್ ಅಚ್ಚರಿಗೊಂಡನು. ಏನು, ನೀನು ಅಂಥ ಸುವರ್ಣ ಅವಕಾಶವನ್ನು ಕೈಬಿಟ್ಟಿಯೇನು? ನೀನು ಆ ಅವಕಾಶವನ್ನು ಕೈಚೆಲ್ಲಿದ್ದಕ್ಕೆ ನಿನಗೆ ಸ್ವಲ್ಪವೂ ಬೇಜಾರಿಲ್ಲವೇ? ಮುಗುಳು ನಗುತ್ತಾ ಹೇಳಿದನು. ಬೇಜಾರಾ? ಕಿಂಚಿತ್ತೂ ಬೇಜಾರಿಲ್ಲ ಸರ್. ಯಾವಾಗಲೂ ನನ್ನ ಅಮ್ಮನ ಆಶೀರ್ವಾದ ನನಗಿದೆ. ಇದೇ ನನಗೆ ಎಲ್ಲಕ್ಕಿಂತ ಹೆಚ್ಚಿನ ದೊಡ್ಡ ಆಸ್ತಿಯಾಗಿದೆ. ನೌಕರಿಯಂತೂ ಮತ್ತೊಮ್ಮೆ ಸಿಗಬಹುದು. ಒಂದು ವೇಳೆ ನಾನು ಆ ಸಮಯದಲ್ಲಿ ಅಮ್ಮನ ಕೈ ಬಿಟ್ಟಿದ್ದರೆ ಬಹುಶಃ ನಾನು ಈ ಪಶ್ಚಾತ್ತಾಪವನ್ನು ಜೀವನಪೂರ್ತಿ ಅನುಭವಿಸಬೇಕಾಗುತ್ತಿತ್ತು. ಇದನ್ನು ಕೇಳಿ ವಿವೇಕ್ ಹೈರಾಣಾಗಿ ಹೇಳಿದನು, ಈ ಪರಿಸ್ಥಿತಿಯಲ್ಲಿ ಅವರನ್ನು ನೋಡಿಕೊಳ್ಳುವುದು ನಿನಗೆ ತುಂಬಾ ಕಷ್ಟವಾಗುತ್ತಿರುವುದು ಅಲ್ಲವೇ? ನೀವು ಇಬ್ಬರು ಸಹೋದರರು ಸೇರಿ ಅಮ್ಮನನ್ನು ನೋಡಿಕೊಳ್ಳುತ್ತಿರಬಹುದು ಅಲ್ಲವೇ? ಎಂದಾಗ ವಿಜಯ್ ಹೇಳಿದನು, ಇಲ್ಲ ಸರ್, ನನ್ನ ಅಣ್ಣ ಪೂನಾದಲ್ಲಿರುತ್ತಾರೆ. ಹೌದಾ, ಒಳ್ಳೆಯದು. ಹಾಗಾದರೆ 6 ತಿಂಗಳು ಒಬ್ಬೊಬ್ಬರು ನೋಡಿಕೊಳ್ಳುತ್ತಿರಬಹುದಲ್ಲವೇ? ಹೀಗೆ ಹೇಳುತ್ತಾ ವಿವೇಕ್ ತನ್ನ ಮನಸ್ಸಿಗೆ ಸಮಾಧಾನ ತಂದುಕೊಳ್ಳಲು ಪ್ರಯತ್ನಿಸಿದನು. ಆದರೆ ವಿಜಯ್ ಹೇಳಿದನು, ಇಲ್ಲ ಸರ್, ಇಲ್ಲ ಇಲ್ಲ, ನಾನು ಆ ರೀತಿ ಯೋಚಿಸಲು ಕೂಡ ಸಾಧ್ಯವಿಲ್ಲ. ಇಲ್ಲಂತೂ ಅಮ್ಮನ ಸ್ವಂತ ಮನೆ ಇದೆ. ಮೊದಲಿನಿಂದಲೂ ಅವಳು ಇಲ್ಲೇ ಇದ್ದಾಳೆ. ಬೇರೆಲ್ಲಾದರೂ ಅವಳನ್ನು ಕಳಿಸಿದರೆ ಅವಳಿಗೆ ಇಷ್ಟವಾಗುವುದಿಲ್ಲ. ಈ ವಯಸ್ಸಿನಲ್ಲಿ ಅವಳ ಪರಿಸ್ಥಿತಿ ಪೆಂಡ್ಯುಲಮ್ ರೀತಿ ಆಗುವುದು ಬೇಡ. ಒಮ್ಮೆ ಇಲ್ಲಿ, ಒಮ್ಮೆ ಅಲ್ಲಿ ಎಂಬ ಭಾವನೆ ಅವರ ಮನಸ್ಸಿನಲ್ಲಿ ಬರುವುದು ನನಗೆ ಇಷ್ಟವಿಲ್ಲ.
ಏಕೆಂದರೆ ಅಪ್ಪಾಜಿಯ ಮರಣದ ನಂತರ ತಾನು ಮಕ್ಕಳಿಗೆ ಭಾರವಾಗಿದ್ದೇನೆ ಮತ್ತು ತನಗೆ ಯಾವುದೇ ಒಂದು ನಿರ್ದಿಷ್ಟ ಮನೆ ಇಲ್ಲ ಎಂದು ಅಮ್ಮ ಅಂದುಕೊಳ್ಳಬಾರದು. ಮತ್ತು ನಾನಂತೂ ಈ ವಿಷಯದಲ್ಲಿ ತುಂಬಾ ಅದೃಷ್ಟವಂತನಾಗಿದ್ದೇನೆ. ನನ್ನ ಹೆಂಡತಿಯಂತೂ ನನಗಿಂತಲೂ ಹೆಚ್ಚಾಗಿ ಅಮ್ಮನ ಆರೋಗ್ಯವನ್ನು ನೋಡಿಕೊಳ್ಳುತ್ತಿದ್ದಾಳೆ. ಅವಳು ಅಮ್ಮನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾಳೆ. ಆಗ ವಿವೇಕ್ ಹೇಳಿದನು, ನೋಡು ವಿಜಯ್, ಜೀವನದಲ್ಲಿ ಒಮ್ಮೊಮ್ಮೆ ನಮ್ಮ ನಿರ್ಧಾರಗಳನ್ನು ವ್ಯಾವಹಾರಿಕವಾಗಿಯೂ ಕೂಡ ತೆಗೆದುಕೊಳ್ಳಬೇಕು. ಕೆಲವೊಮ್ಮೆ ನಮ್ಮ ಭಾವುಕತೆಯಿಂದ ತೆಗೆದುಕೊಂಡ ದುಡುಕಿನ ನಿರ್ಧಾರ ತಪ್ಪಾಗಿರಲೂಬಹುದು. ಮತ್ತೆ ಕೆಲವೊಮ್ಮೆ ಯಾವುದೇ ವ್ಯಕ್ತಿಯು ತನ್ನ ಪರಿವಾರದ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾ ಕೊನೆಗೊಂದು ದಿನ ಸುಸ್ತಾಗುತ್ತಾನೆ. ಕೊನೆಗೆ ಮನದಲ್ಲಿ ಒಂದು ವಿಚಾರ ಮೂಡುತ್ತದೆ. ಕೇವಲ ನಾವೇ ಏಕೆ ಅಪ್ಪ ಅಮ್ಮನ ಸೇವೆ ಮಾಡಬೇಕು, ನನ್ನ ಸಹೋದರ ಏಕೆ ಅಪ್ಪ ಅಮ್ಮನ ಸೇವೆ ಮಾಡಬಾರದು ಎಂಬ ಚಿಂತೆ ಕೂಡ ಕಾಡುತ್ತದೆ. ವಿವೇಕ್ನ ಈ ಮಾತಿಗೆ ವಿಜಯ್ ಮತ್ತೊಮ್ಮೆ ಮುಗುಳು ನಕ್ಕನು ಮತ್ತೆ ಹೇಳಿದನು, ಇಲ್ಲ ಸರ್, ಒಬ್ಬ ವ್ಯಕ್ತಿಯು ಯಾವ ಕೆಲಸವನ್ನು ಭಾರವೆಂದು ಅಂದುಕೊಳ್ಳುತ್ತಾನೋ ಆಗ ಅವನಿಗೆ ಆ ಕೆಲಸ ಮಾಡಲು ತುಂಬಾ ಕಷ್ಟವಾಗುತ್ತದೆ. ಅಪ್ಪ ಅಮ್ಮ ತಮ್ಮ ಮಕ್ಕಳು ಭಾರವೆಂದು ಎಂದಿಗೂ ಅಂದುಕೊಳ್ಳುವುದಿಲ್ಲ. ಅಂದ ಮೇಲೆ ನಾವು ನಮ್ಮ ತಂದೆ ತಾಯಿಗಳನ್ನು ಭಾರವೆಂದು ಏಕೆ ಅಂದುಕೊಳ್ಳಬೇಕು? ಮತ್ತು ಸರ್, ಹೇಳಬೇಕೆಂದರೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಮಾಡುವ ಒಳ್ಳೆಯ ಕೆಲಸಗಳೇ ಮುಂದೆ ನಮ್ಮ ಮಕ್ಕಳ ಮುಖಾಂತರ ಅವು ನಮ್ಮ ಕಣ್ಣ ಮುಂದೆ ಬರುತ್ತವೆ. ಒಂದು ವೇಳೆ ಇಂತಹ ಚಿಕ್ಕ ವಿಷಯವನ್ನು ಒಬ್ಬ ವ್ಯಕ್ತಿ ಅರ್ಥ ಮಾಡಿಕೊಂಡರೆ ಆತನ ಕೊನೆಯ ಜೀವನವೂ ಕೂಡ ತುಂಬಾ ಖುಷಿ ಖುಷಿಯಿಂದ ಸಾಗುತ್ತದೆ. ವಿಜಯ್ನ ಈ ಮಾತುಗಳು ವಿವೇಕ್ನ ಕೆನ್ನೆಗೆ ಜೋರಾಗಿ ಬಾರಿಸಿದ ಹಾಗೆ ಆತನಿಗೆ ಅನಿಸಿತು. ಅವನು ನಿಶ್ಶಬ್ದನಾದನು. ಅವನ ದೊಡ್ಡ ಮ್ಯಾನೇಜರ್ ಎಂಬ ತನ್ನ ಕೆಲಸದ ಬಗೆಗಿನ ಅಭಿಮಾನ, ಬಿಗುಮಾನ ಎಲ್ಲವೂ ಕ್ಷಣ ಮಾತ್ರದಲ್ಲಿ ಚೂರು ಚೂರಾಗಿ ಹೋಯಿತು. ಅದೇ ಸಮಯದಲ್ಲಿ ಟ್ರೈನ್ ಕೂಡ ಬಂದಿತ್ತು. ವಿಜಯ್ ಮೊದಲು ರಾಮಕೃಷ್ಣ ಅವರನ್ನು ಟ್ರೈನ್ ಹತ್ತಿಸಿ ಅವರು ಒಂದು ಜಾಗದಲ್ಲಿ ಕುಳಿತುಕೊಳ್ಳಲು ಸಹಾಯ ಮಾಡಿದನು. ಆನಂತರ ತನ್ನ ಅಮ್ಮನಿಗೆ ಆಸರೆಯಾಗುತ್ತಾ ಕರೆದುಕೊಂಡು ಬಂದು ಕೂಡ್ರಿಸಿದನು. ಆಗ ಟ್ರೈನ್ ನಿಧಾನವಾಗಿ ಚಲಿಸತೊಡಗಿತು. ರಾಮಕೃಷ್ಣ ಅವರು ಕಿಟಕಿಯಲ್ಲಿ ಇಣುಕಿ ನೋಡುತ್ತಾ ನಿಧಾನವಾಗಿ ಹೇಳಿದರು, ಮಗ, ನಿನ್ನನ್ನು ನೀನು ಚೆನ್ನಾಗಿ ನೋಡಿಕೊ, ಸೊಸೆ ಹಾಗೂ ಮಕ್ಕಳನ್ನು ಕೂಡ. ರಾಮಕೃಷ್ಣ ಅವರ ಮಾತುಗಳು ಅರ್ಧದಲ್ಲಿಯೇ ನಿಂತಿತು ಮತ್ತು ಟ್ರೈನ್ ಮುಂದೆ ಹೊರಟು ಹೋಯಿತು. ಆದರೆ ಇತ್ತ ವಿವೇಕ್ ಇಂದು ತನ್ನ ತಂದೆಯ ಮಾತಿನಲ್ಲಿ ಯಾವುದೋ ಒಂದು ಅವ್ಯಕ್ತ ನೋವು ಅಡಗಿರುವುದನ್ನು ನೋಟಿಸ್ ಮಾಡಿದ್ದನು. ಇದನ್ನು ಅವನು ಈ ಹಿಂದೆ ಎಂದಿಗೂ ನೋಡಿರಲಿಲ್ಲ. ಈಗ ಟ್ರೈನ್ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿ ಜೋರಾಗಿ ಚಲಿಸಿತು. ಟ್ರೈನ್ ಕಣ್ಮರೆ ಆದ ಮೇಲೆ ವಿವೇಕ್ ಆಳವಾದ ವಿಚಾರಗಳಲ್ಲಿ ಮುಳುಗಿದವನು ತನ್ನ ಆಫೀಸ್ನ ಕಡೆಗೆ ಹೆಜ್ಜೆ ಹಾಕಿದನು. ಆದರೆ ವಿಜಯ್ನ ಮಾತುಗಳು ಅವನ ತಲೆಗೆ ಸುತ್ತಿಗೆಯಂತೆ ಬಾರಿಸತೊಡಗಿತು. ಅವನ ಮನಸ್ಸಿಗೆ ನೆಮ್ಮದಿಯೇ ಇರಲಿಲ್ಲ. ಇಂದು ಕೂಡ ತನ್ನ ಹಾಗೂ ವಿಜಯ್ನ ನಡುವೆ ಪ್ರತಿಸ್ಪರ್ಧೆ ಜಾರಿಯಲ್ಲಿದೆ ಎಂದು ವಿವೇಕ್ನಿಗೆ ಅನಿಸತೊಡಗಿತ್ತು. ಅದು ಮನುಷ್ಯತ್ವದ ಪ್ರತಿಸ್ಪರ್ಧೆಯಾಗಿತ್ತು. ಇದರಲ್ಲೂ ಕೂಡ ಇಂದು ವಿಜಯ್ ಗೆದ್ದಿದ್ದಾನೆ. ಒಂದು ಕಡೆಯಿಂದ ವಿವೇಕ್ ತಾನೇನೂ ತಪ್ಪು ಮಾಡಿಲ್ಲ ಎಂದು ತನ್ನ ಮನಸ್ಸಿಗೆ ಅರ್ಥ ಮಾಡಿಸಲು ಪ್ರಯತ್ನಿಸುತ್ತಿದ್ದನು. ಆದರೆ ಮತ್ತೊಂದು ಕಡೆ ಮನಸ್ಸಿನಲ್ಲಿ ವಿಚಾರಗಳ ಬಿರುಗಾಳಿ ಎದ್ದಿತ್ತು. ಇಂದು ನಾನು ಏನಾಗಿದ್ದರೂ ಕೇವಲ ನಾನೊಬ್ಬನೇ ಕಷ್ಟಪಟ್ಟು ಇಷ್ಟೊಂದು ದೊಡ್ಡ ಹುದ್ದೆಯನ್ನಾಗಲಿ ಅಥವಾ ಈ ಹಂತಕ್ಕಾಗಲಿ ತಲುಪಿದ್ದೇನೆಯೇ? ಇದರಲ್ಲಿ ನನ್ನ ಅಪ್ಪ ಅಮ್ಮನ ಹಲವಾರು ವರ್ಷಗಳ ಕಠಿಣ ತಪಸ್ಸು ಅಡಗಿರಲಿಲ್ಲವೇ? ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಅವರು ಜೀವನದಲ್ಲಿ ಏನಾದರೂ ಮಹತ್ತರವಾದದ್ದನ್ನು ಸಾಧಿಸಲು ನನಗೆ ಪ್ರೇರೇಪಣೆಯನ್ನು ನೀಡಿದ್ದರು. ಗುಂಡು ಮಗನೇ, ದೊಡ್ಡವನಾದ ಮೇಲೆ ನೀನು ತುಂಬ ದೊಡ್ಡ ಮನುಷ್ಯನಾಗಬೇಕು. ಅದಕ್ಕಾಗಿ ನೀನು ತುಂಬ ಕಷ್ಟಪಡಬೇಕು ಮತ್ತು ನಿನ್ನ ಕನಸನ್ನು ನನಸು ಮಾಡಬೇಕು. ನನಗೆ ಆಗ ಓದಲು ಇಷ್ಟವಾಗದಿದ್ದರೆ ಅಪ್ಪಾಜಿಯ ಈ ಮಾತುಗಳೇ ನನಗೆ ಇನ್ನೂ ಹೆಚ್ಚಿನ ಬಲವನ್ನು ನೀಡುತ್ತಿದ್ದವು. ಯಾವಾಗೆಲ್ಲ ನಾನು ನನ್ನ ಆತ್ಮವಿಶ್ವಾಸವನ್ನು ಕಳೆದುಕೊಂಡಿದ್ದೇನೋ ಆಗೆಲ್ಲ ನನ್ನ ತಂದೆಯ ಬಲಿಷ್ಠ ಬಾಹುಗಳು ನನ್ನ ಹೆಗಲ ಮೇಲಿದ್ದವು. ನಾನು ನಿನ್ನ ಜೊತೆಗಿದ್ದೇನೆ ಎಂದು ಹೇಳುವಂತೆ ನನ್ನ ಜೊತೆ ನಿಂತಿರುತ್ತಿದ್ದರು. ಆದರೆ ಇಂದು ಅದೇ ಕೈಗಳಿಗೆ ವಯಸ್ಸಾಗಿದೆ. ಅವು ನಿಶ್ಶಕ್ತವಾಗಿವೆ. ಅವುಗಳಿಗೆ ನನ್ನ ಹೆಗಲನ್ನು ಆಸರೆಯಾಗಿ ನೀಡಬೇಕಾಗಿತ್ತು. ಅವರಿಗೆ ಆಸರೆಯಾಗಿ ನಿಲ್ಲಲಿಲ್ಲ. ಮನಸ್ಸು ಹಾಗೂ ಬುದ್ಧಿಯ ನಡುವಿನ ತೊಳಲಾಟದಲ್ಲಿ ವಿವೇಕ್ ಬಳಲಿ ಬೆಂಡಾದನು. ಅವನು ತನ್ನ ಕಣ್ಮುಚ್ಚಿ ಮನಸ್ಸನ್ನು ಶಾಂತ ಮಾಡಲು ಪ್ರಯತ್ನಿಸಿದನು. ಆಗ ಅವನಿಗೆ ಅವನ ಅಮ್ಮ ಕ್ಯಾನ್ಸರ್ ರೋಗ ಪೀಡಿತರಾಗಿ ಆಸ್ಪತ್ರೆಯ ಹಾಸಿಗೆಯಲ್ಲಿ ಜೀವನ್ಮರಣದ ನಡುವೆ ಹೋರಾಟ ನಡೆಸುತ್ತಿದ್ದರು. ಆ ಸಮಯದಲ್ಲಿ ವಿವೇಕ್ ಅವರಿಗಾಗಿ ಊಟವನ್ನು ತೆಗೆದುಕೊಂಡು ಹೋಗಿದ್ದನು. ಒಳಗೆ ಹೋಗುತ್ತಿರುವಾಗಲೇ ಒಳಗಿನಿಂದ ಧ್ವನಿ ಕೇಳಿಸಿತು. ಆ ಮಾತಿನಿಂದ ಅವನ ಕಾಲುಗಳು ಮುಂದೆ ಹೆಜ್ಜೆ ಇಡಲಾರದೆ ಅಲ್ಲೇ ನಿಂತುಕೊಂಡವು. ಅಪ್ಪಾಜಿ ಅಮ್ಮನ ಬಳಿ ಇದ್ದರು. ಅಮ್ಮ ಅವರಿಗೆ ಬುದ್ಧಿ ಹೇಳುತ್ತಿದ್ದರು. ನೀವೇನು ಚಿಂತೆ ಮಾಡಬೇಡಿ, ಎಲ್ಲರೂ ಒಂದಲ್ಲ ಒಂದು ದಿನ ಹೋಗಲೇಬೇಕು. ಇದರಲ್ಲಿ ಕಣ್ಣೀರು ಹಾಕುವ ಪ್ರಶ್ನೆಯೇ ಇಲ್ಲ ಎಂದಾಗ ಅಪ್ಪಾಜಿ ಹೇಳಿದರು, ಏನು ಮಾಡಲಿ ಲಕ್ಷ್ಮಿ, ನಾನು ನಿನ್ನನ್ನು ಬಿಟ್ಟು ಒಂದು ಕ್ಷಣವೂ ಬದುಕುವ ಕಲ್ಪನೆಯನ್ನು ಕೂಡ ಮಾಡಿಕೊಳ್ಳಲಾರೆ. ನೀನು ಒಮ್ಮೆಯಾದರೂ ನನ್ನ ಬಗ್ಗೆ ಯೋಚಿಸಿದ್ದೀಯೇನು? ನೀನು ಹೊರಟು ಹೋದ ಮೇಲೆ ನನ್ನನ್ನು ಯಾರು ನೋಡಿಕೊಳ್ಳುತ್ತಾರೆ? ಹೀಗೆ ಹೇಳುತ್ತಾ ಹೇಳುತ್ತಾ ಅವರ ಸ್ವರ ಗದ್ಗದಿತವಾಗಿತ್ತು. ಆಗ ಅಮ್ಮ ಶಾಂತ ಸ್ವರದಲ್ಲಿ ಹೇಳಿದರು, ಅದರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಅಭಿಷೇಕ್ ಸ್ವಭಾವದಲ್ಲಿ ಒರಟನಾಗಿದ್ದಾನೆ. ಆದರೆ ವಿವೇಕ್ನ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸವಿದೆ. ಅವನು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಇದು ಒಬ್ಬಳು ಅಮ್ಮನ ವಿಶ್ವಾಸವಾಗಿದೆ. ಆ ವಿಶ್ವಾಸ ಎಂದಿಗೂ ಸುಳ್ಳಾಗಲಾರದು. ಇದಾದ 2 ದಿನಗಳಲ್ಲಿ ಅಮ್ಮ ನಮ್ಮೆಲ್ಲರನ್ನು ಬಿಟ್ಟು ಇಹಲೋಕವನ್ನು ತ್ಯಜಿಸಿದ್ದಳು. ಅಪ್ಪಾಜಿ ಒಳಗೊಳಗೆ ಕುಗ್ಗಿ ಹೋಗಿದ್ದರು. ಅವರು ಈಗ ಒಬ್ಬಂಟಿಯಾದರು. ಆದರೆ ನಾವು ಅವರ ಒಂಟಿತನದ ಕಷ್ಟವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಅಮ್ಮನ ಸಾವಿನ ಕಾರ್ಯದ 13ನೇ ದಿನದಂದೇ ಭಾರತಿ ಎಲ್ಲರ ಮುಂದೆ ಹೇಳಿದ್ದಳು, ಅಪ್ಪಾಜಿಯ ಜವಾಬ್ದಾರಿಯನ್ನು ನಾವೊಬ್ಬರೇ ಏಕೆ ಹೊತ್ತುಕೊಳ್ಳಬೇಕು? ಇದು ಇಬ್ಬರು ಮಕ್ಕಳ ಕರ್ತವ್ಯವಾಗಿದೆ ಎಂದಿದ್ದಳು. ನನಗೂ ಕೂಡ ಅವಳ ಮಾತು ಸರಿ ಎಂದು ಅನಿಸಿತು. ಅಣ್ಣ ಅಪ್ಪಾಜಿಯನ್ನು ತನ್ನ ಬಳಿ ಇಟ್ಟುಕೊಳ್ಳಲು ಬಯಸುವುದಿಲ್ಲ ಎಂದು ಗೊತ್ತಿದ್ದರೂ ಅಪ್ಪಾಜಿಯ ಜವಾಬ್ದಾರಿಯನ್ನು ನಾವು ಸಹೋದರರಿಬ್ಬರೂ ಸರಿಯಾಗಿ ಹಂಚಿಕೊಳ್ಳೋಣ ಎಂದು ನಾನೇ ನಿರ್ಧಾರ ಮಾಡಿದ್ದೆ. ಅಪ್ಪಾಜಿಗೆ ಈ ವಿಷಯ ಗೊತ್ತಾದಾಗ ಅವರ ಮುಖ ಎಷ್ಟೊಂದು ಸಪ್ಪಗಾಯಿತೆಂದರೆ ಆನಂತರ ಅವರು ತುಂಬ ಉದಾಸೀನತೆಯಿಂದ ಇರತೊಡಗಿದರು. ಇದರ ಪರಿಣಾಮವಾಗಿ ಅವರು ಇನ್ನೂ 10 ವರ್ಷ ಹೆಚ್ಚು ವಯಸ್ಸಾದವರ ಹಾಗೆ ದೇಹದಲ್ಲಿ ಇಳಿದು ಹೋದರು. ಅವರ ಎಲ್ಲ ಗೆಳೆಯರು, ಸಂಬಂಧಿಕರು ಎಲ್ಲರೂ ಬೆಂಗಳೂರಿನಲ್ಲಿಯೇ ಇದ್ದರು. ಅವರ ಆಸರೆಯಲ್ಲಿ ಅಪ್ಪಾಜಿಯವರು ತನ್ನ ಸಮಯವನ್ನು ಚೆನ್ನಾಗಿ ಕಳೆಯಬಹುದಿತ್ತು. ಆದರೆ ನಾನು ತೆಗೆದುಕೊಂಡ ಒಂದು ನಿರ್ಧಾರ. ಹೀಗೆ ಮನದಲ್ಲಿ ಯೋಚಿಸುತ್ತಾ ವಿವೇಕ್ನ ಕಣ್ಣುಗಳಿಂದ ಕಂಬನಿ ಧಾರಾಕಾರವಾಗಿ ಹರಿಯತೊಡಗಿತ್ತು. ಅಮ್ಮ, ನೀನು ಹೇಳಿದ್ದೆ, ನನಗೆ ವಿವೇಕ್ನ ಮೇಲೆ ಸಂಪೂರ್ಣ ವಿಶ್ವಾಸವಿದೆ ಎಂದಿದ್ದೆಯಲ್ಲವೇ? ಆದರೆ ನಿನ್ನ ಈ ವಿವೇಕ್ ಇಂದು ಏನು ಮಾಡಿದ್ದಾನೆ ನೋಡು. ವಿವೇಕ್ನಿಗೆ ತನ್ನ ಹೃದಯ ಚುಚ್ಚಿದಂತೆ ಆಯಿತು. ಅಪ್ಪಾಜಿಗಂತೂ ನಾನು ತುಂಬ ದುಃಖವನ್ನು ನೀಡಿದ್ದೇನೆ. ನನ್ನ ಅಮ್ಮನ ವಿಶ್ವಾಸವನ್ನು ಕೂಡ ಕಳೆದುಕೊಂಡಿದ್ದೇನೆ. ಇದನ್ನೆಲ್ಲ ನೋಡಿ ನನ್ನ ಅಮ್ಮನ ಆತ್ಮ ಎಷ್ಟೊಂದು ಚಡಪಡಿಸುತ್ತಿರಬಹುದು. ಇದನ್ನು ಕೂಡ ಯೋಚಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ.
ಅವಳು ಎಂದಿಗೂ ನನ್ನನ್ನು ಕ್ಷಮಿಸುವುದಿಲ್ಲ. ಇದನ್ನೆಲ್ಲ ಯೋಚಿಸುತ್ತಾ ವಿವೇಕ್ ಕಣ್ಣೀರನ್ನು ಒರೆಸಿಕೊಂಡನು. ತಕ್ಷಣ ಆಫೀಸ್ನಿಂದ ಹೊರಬಂದು ಗಾಡಿಯನ್ನು ಹೊರತೆಗೆದನು. ಹೆಚ್ಚು ಹೊತ್ತು ಸಮಯ ವ್ಯರ್ಥ ಮಾಡದೆ ತನ್ನ ಗಾಡಿಯಲ್ಲಿ ಸೀದಾ ಮೈಸೂರಿನ ಕಡೆ ಹೊರಟನು. ಇತ್ತ ಕಡೆ ವಿಜಯ್ ತನ್ನ ಅಮ್ಮ ಮತ್ತು ರಾಮಕೃಷ್ಣ ಅವರನ್ನು ಕರೆದುಕೊಂಡು ಮೈಸೂರು ರೈಲ್ವೆ ಸ್ಟೇಷನ್ಗೆ ಬಂದು ತಲುಪಿದನು. ಟ್ರೈನ್ ಸುಮಾರು ಒಂದು ಗಂಟೆ ತಡವಾಗಿ ತಲುಪಿತ್ತು. ವಿಜಯ್ನು ತನ್ನ ಅಮ್ಮ ಮತ್ತು ರಾಮಕೃಷ್ಣ ಅವರನ್ನು ಕರೆದುಕೊಂಡು ಟ್ರೈನಿಂದ ಕೆಳಕ್ಕೆ ಇಳಿದಾಗ ಮುಂದಿರುವ ದೃಶ್ಯವನ್ನು ನೋಡಿ ದಂಗಾಗಿ ಹೋದನು. ಅವರ ಮುಂದೆ ವಿವೇಕ್ ನಿಂತಿದ್ದನು. ರಾಮಕೃಷ್ಣ ಅವರು ಕೂಡ ಅಚ್ಚರಿಗೊಂಡರು. ಆಗ ವಿವೇಕ್ನು ವಿಜಯ್ನನ್ನು ಅಪ್ಪಿಕೊಂಡನು ಮತ್ತು ಗದ್ಗದಿತ ಸ್ವರದಲ್ಲಿ ಹೇಳಿದನು. ನನಗೆ ನನ್ನ ಕರ್ತವ್ಯವನ್ನು ನೆನಪಿಸಿದ್ದಕ್ಕಾಗಿ ನಿನಗೆ ತುಂಬಾ ತುಂಬಾ ಧನ್ಯವಾದಗಳು ಗೆಳೆಯ. ಅದನ್ನು ಕೇಳಿ ವಿಜಯ್ ಅಚ್ಚರಿ ಮಿಶ್ರಿತ ಖುಷಿಯೊಂದಿಗೆ ವಿವೇಕ್ನನ್ನು ನೋಡಿದನು. ಮತ್ತೆ ವಿವೇಕ್ ರಾಮಕೃಷ್ಣ ಅವರ ಕೈಯನ್ನು ಹಿಡಿದುಕೊಂಡು ಹೇಳಿದನು, ನಡೆಯಿರಿ ಅಪ್ಪಾಜಿ, ನಾವು ಹೋಗೋಣ. ಆದರೆ ಮಗ, ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ? ನನ್ನನ್ನು ಅಭಿಷೇಕ್ ಕರೆದುಕೊಂಡು ಹೋಗಲು ಬರುವವನಿದ್ದನಲ್ಲವೇ ಎಂದು ರಾಮಕೃಷ್ಣ ಅವರು ಕೇಳಿದಾಗ ವಿವೇಕ್ ಹೇಳಿದನು, ಇಲ್ಲ ಅಪ್ಪಾಜಿ, ನಾವು ಮರಳಿ ಬೆಂಗಳೂರಿಗೆ ಹೋಗುತ್ತಿದ್ದೇವೆ. ಇಂದಿನಿಂದ ನೀವು ನಿಮ್ಮ ಮನೆಯಲ್ಲಿ ಇರುತ್ತೀರಿ. ಈ ಮಾತನ್ನು ಕೇಳಿ ರಾಮಕೃಷ್ಣ ಅವರು ಅಚ್ಚರಿಯಿಂದ ತಮ್ಮ ಮಗನನ್ನೇ ನೋಡತೊಡಗಿದರು. 2.5 ಗಂಟೆಯ ನಂತರ ವಿವೇಕ್ ತನ್ನ ತಂದೆಯನ್ನು ಕರೆದುಕೊಂಡು ಮನೆಗೆ ಬಂದು ತಲುಪಿದನು. ಬಾಗಿಲು ತೆರೆಯುತ್ತಿದ್ದಂತೆ ಭಾರತಿ ಅವರನ್ನು ನೋಡಿದಳು ಮತ್ತು ಅವಳು ಕೋಪದಿಂದ ಕುದಿಯತೊಡಗಿದಳು. ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ಹೇಳಿದಳು, ಇದೇನು? ನೀನಂತೂ ಇವರನ್ನು ಅಣ್ಣನ ಬಳಿಗೆ ಮೈಸೂರಿಗೆ ಕಳಿಸಿದ್ದೆ ಅಲ್ಲವೇ? ಹಾಗಾದರೆ ಇವರು ಮತ್ತೆ ಇಲ್ಲಿಗೇಕೆ ಮರಳಿ ಬಂದರು? ಭಾರತಿಯ ಈ ಮಾತಿಗೆ ವಿವೇಕ್ ಏನನ್ನೂ ಉತ್ತರಿಸಲಿಲ್ಲ ಮತ್ತು ತಂದೆ ರಾಮಕೃಷ್ಣ ಅವರನ್ನು ಕೋಣೆಯೊಳಗೆ ಕರೆದುಕೊಂಡು ಬಂದನು. ಆದರೆ ಭಾರತಿ ಇಷ್ಟೊಂದು ಬೇಗ ಸುಮ್ಮನಿರಲು ಸಾಧ್ಯವಿರಲಿಲ್ಲ. ಅವಳು ಮತ್ತೆ ಕೂಗಾಡತೊಡಗಿದಳು. ಏನಾಯಿತು ಅಂತಾದರೂ ಹೇಳು. ಹೀಗೆ ನೀನು ಸುಮ್ಮನಿದ್ದರೆ ನಾನು ಏನು ಅಂದುಕೊಳ್ಳಬೇಕು? ಈಗಷ್ಟೇ ನಾನು ಚಾದರವನ್ನು ವಾಶ್ ಮಾಡಿಸಿದ್ದೇನೆ. ಕೋಣೆಯನ್ನು ಕೂಡ ಸ್ವಚ್ಛ ಮಾಡಿಸಿದ್ದೇನೆ. ನೀನು ಮತ್ತೆ ಇವರನ್ನು ಗಲೀಜು ಮಾಡಲು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀಯೇನು? ಇಷ್ಟು ಕೇಳುತ್ತಿದ್ದಂತೆ ವಿವೇಕ್ನ ಪಿತ್ತ ನೆತ್ತಿಗೇರಿತು. ಆಕಸ್ಮಿಕವಾಗಿ ವಿವೇಕ್ ನಿಂತು ಭಾರತಿಯ ಕಡೆ ತಿರುಗಿ ನೋಡಿದನು. ಅವನ ಕಣ್ಣಿನಲ್ಲಿ ಆಕ್ರೋಶವಿತ್ತು. ಸಾಕು ಭಾರತಿ, ಸಾಕು. ಇನ್ನು ಒಂದೇ ಒಂದು ಮಾತು ಕೂಡ ಆಡಬೇಡ. ನನ್ನ ಅಪ್ಪಾಜಿ ಇನ್ನು ಮೇಲೆ ಇಲ್ಲೇ ಇರುತ್ತಾರೆ. ಒಂದು ವೇಳೆ ನಿನಗೆ ಇದು ಇಷ್ಟವಿಲ್ಲ ಎಂದಾದರೆ ನೀನು ನಿನ್ನ ಎಲ್ಲ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಂಡು ನಿನ್ನ ತವರು ಮನೆಗೆ ಹೋಗಬಹುದು. ವಿವೇಕ್ನ ಕಠೋರ ನುಡಿಗಳನ್ನು ಕೇಳಿ ಭಾರತಿ ಕಕ್ಕಾಬಿಕ್ಕಿಯಾಗಿ ನಿಂತಳು. ಭಾರತಿ ಸಿಟ್ಟಿನಲ್ಲಿ ಹೇಳಿದಳು, ಏನು? ನೀನು ನನ್ನನ್ನು ಮನೆ ಬಿಟ್ಟು ಹೋಗಲು ಹೇಳುತ್ತೀಯಾ? ಆಗ ವಿವೇಕ್ ಸ್ವಲ್ಪ ಮೃದುವಾಗಿ ಕಠೋರ ಸ್ವರದಲ್ಲಿ ಉತ್ತರ ನೀಡಿದನು. ಹೌದು, ನನ್ನ ಜೀವನ ಅಪ್ಪಾಜಿ ಇಲ್ಲದೆ ಅಪೂರ್ಣ. ನಾನು ಅಪ್ಪಾಜಿಯನ್ನು ಹೇಗೆ ಬಿಡಲು ಸಾಧ್ಯ? ನೀನೇ ಸ್ವತಃ ಯೋಚಿಸು. ನಾನು ಚಿಕ್ಕವನಿರುವಾಗ ಎಷ್ಟು ಬಾರಿ ನನ್ನ ಬಟ್ಟೆಯನ್ನು ಒದ್ದೆ ಮಾಡಿಕೊಂಡಿದ್ದೇನೋ ಏನೋ. ಅವರ ಹಲವಾರು ವರ್ಷಗಳ ಕಠಿಣ ಪರಿಶ್ರಮ ಮತ್ತು ತಪಸ್ಸಿನಿಂದ ಇಂದು ನಾನು ಮರ್ಯಾದೆಯಿಂದ ಬದುಕುತ್ತಿದ್ದೇನೆ. ನನ್ನ ಅಮ್ಮನ ವಿಶ್ವಾಸವನ್ನು ನಾನು ಹೇಗೆ ಕಳೆದುಕೊಳ್ಳಲಿ? ತನ್ನ ಅಂತಿಮ ಕ್ಷಣದಲ್ಲಿ ಅವಳು ನನ್ನ ಮೇಲೆ ಆಶಾಪೂರ್ವಕ ಭರವಸೆಯನ್ನು ಇಟ್ಟಿದ್ದಳು. ಒಂದು ವೇಳೆ ನಿನಗೆ ಈ ಮನೆಯಲ್ಲಿ ನನ್ನ ತಂದೆಯ ಉಪಸ್ಥಿತಿಯಿಂದ ತೊಂದರೆಯಾಗುತ್ತಿದ್ದರೆ ನೀನು ಈಗಲೇ ಈ ಮನೆಯನ್ನು ಬಿಟ್ಟು ಹೋಗಬಹುದು.
ತಂದೆಯನ್ನು ನೋಡಿಕೊಳ್ಳುವುದಕ್ಕಾಗಿ ನಾನು ಒಬ್ಬ ನರ್ಸನ್ನು ನೇಮಿಸಿಕೊಳ್ಳುತ್ತೇನೆ. ಅವರು ನನ್ನ ಅನುಪಸ್ಥಿತಿಯಲ್ಲಿ ಅವರ ಎಲ್ಲ ಕೆಲಸವನ್ನು ಮಾಡುವುದರ ಜೊತೆಗೆ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಈಗ ಅಪ್ಪಾಜಿ ಎಲ್ಲಿಗೂ ಹೋಗುವುದಿಲ್ಲ. ಅಪ್ಪಾಜಿ, ನೀವು ಕುಳಿತುಕೊಳ್ಳಿ, ನಾನು ನಿಮಗಾಗಿ ಚಹಾ ಮಾಡಿಕೊಂಡು ಬರುತ್ತೇನೆ. ನೀವು ತುಂಬಾ ಸುಸ್ತಾಗಿರಬಹುದು ಎಂದು ಹೇಳುತ್ತಾ ವಿವೇಕ್ ಅಡುಗೆ ಕೋಣೆಗೆ ಬಂದನು. ತನ್ನ ಮಗನ ಪ್ರೀತಿಯನ್ನು ನೋಡಿ ರಾಮಕೃಷ್ಣ ಅವರು ತಮ್ಮ ನಡುಗುತ್ತಿರುವ ಕೈಗಳಿಂದ ದೂರದಿಂದಲೇ ತನ್ನ ಮಗನಿಗೆ ಹರಸಿದರು. ನನ್ನ ಮಗ, ನೂರು ಕಾಲ ಚೆನ್ನಾಗಿ ಬಾಳು. ಭಗವಂತನು ನಿನಗೆ ಎಲ್ಲ ಖುಷಿಯನ್ನು ನೀಡಲಿ. ನಂತರ ಮನದಲ್ಲೇ ಎದುರಿಗೆ ಇರುವ ಪತ್ನಿಯ ಫೋಟೋದ ಕಡೆಗೆ ನೋಡುತ್ತಾ ಮನದಲ್ಲಿ ಅಂದುಕೊಂಡರು. ಲಕ್ಷ್ಮಿ, ನಿನ್ನ ವಿಶ್ವಾಸ ಗೆದ್ದನು ಎಂದು ಹೇಳುತ್ತಾ ಅವರ ಕಣ್ಣುಗಳು ಒದ್ದೆಯಾದವು. ತನ್ನ ಪಂಚೆಯಿಂದ ಕಣ್ಣೀರನ್ನು ಒರೆಸಿಕೊಂಡರು. ವೀಕ್ಷಕರೇ, ನಿಮಗೆ ಈ ಕತೆ ಹೇಗೆ ಅನಿಸಿತು? ಲೈಕ್ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಅವಶ್ಯವಾಗಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.